Begur colony film release ಇದೆ 31ನೇ ತಾರೀಕು. ಕಾಲೋನಿಗೆ ಬಂದಿದ್ದೀರಾ ವಿಶೇಷವಾಗಿ, ಹೇಗೆ ಅನಿಸ್ತದೆ? ಅದು ಇಲ್ಲೇ ಶೂಟ್ ನಡೆದಿದ್ದು ಅಂತ ಕೂಡ ಹೇಳಿ.
ಅದಕ್ಕೆ ಸರ್, ಫಸ್ಟ್ ಥಿಂಗ್ ಅದಕ್ಕೆ ನಾನು ನಿಮಗೆ thanks ಹೇಳಬೇಕು. ಎಲ್ಲ ನೀವು ಇಲ್ಲಿವರೆಗೂ ಬಂದಿದ್ದೀರಲ್ಲ ಅದಕ್ಕೆ. ಸೊ ಕಾಲೋನಿಯಲ್ಲಿ ನಾವು ಸಿನಿಮಾ ಮಾಡಿ ಕಾಲೋನಿಯಲ್ಲೇ ಏನಕ್ಕೆ ಈ ಥರ ಒಂದು ಇಂಟರ್ವ್ಯೂ ಮಾಡ್ತಾ ಇದೀವಿ ಅಂತಂದರೆ, ನಮಗೊಂದು ಎಮೋಷನ್. ಕಾಲೋನಿ ಅನ್ನೋದು ಬರೀ ಸಿನಿಮಾ ಅಲ್ಲ, ಅದೊಂದು ಎಮೋಷನ್ನು. ಸೊ ಇಲ್ಲಿ ಭಾಳ ವಿಷಯಗಳನ್ನ ನಾವು ಕಲ್ತಿದ್ದೀವಿ. ಇಲ್ಲಿ ಸಿನಿಮಾನ ಶೂಟ್ ಮಾಡಿದಂಥ ಜಾಗ ಬಹಳ ವಿಚಾರಗಳು ನಮ್ಮನ್ನು ಕಾಡ್ತಿತ್ತು. ಸೊ ಯಾವುದೋ ಒಂದು ನಾಲ್ಕು ಗೋಡೆ ಮಧ್ಯೆ ಕುತ್ಕೊಂಡು ಇಂಟರ್ವ್ಯೂ ಮಾಡೋದಕ್ಕಿಂತ ಬನ್ನಿ ಲೈವ್ ಆಗಿ ನಾವು ಕಾಲೋನಿಯಲ್ಲಿ ಬಂದು ಒಂದು ಇಂಟರ್ವ್ಯೂ ಮಾಡೋಣ ಅಂತ, ನಮ್ಮ ಅನಿಸಿಕೆಗಳನ್ನ ಹಂಚ್ಕೊಳ್ಳೋಣ ಅಂತೇಳಿ ಇಲ್ಲಿಗೆ ಕರ್ಸಿದ್ವಿ. ಅದಕ್ಕೆ ನೀವು ಅಷ್ಟು ದೂರದಿಂದ ಬಂದಿದ್ದೀರಲ್ಲ, ಫಸ್ಟ್ ಥಿಂಗ್ ನಾನು ನಿಮ್ಗೆ thanks ಹೇಳ್ತೀನಿ. ಬೇಗೂರು ಕಾಲೋನಿ ಈಗಾಗಲೇ ತಾವು ಟೀಸರು, ಟ್ರೈಲರು, ಕ್ಯಾರೆಕ್ಟರ್ ಪೋಸ್ಟರ್ ಆಗಿರ್ಬೋದು, ಒಂದು ನಾಲ್ಕು ಹಾಡುಗಳನ್ನ ಕೂಡ ತಾವು ಕೇಳಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಭಾಳ ಒಂದು ಟೀಮ್, ನನ್ನ ಇಡೀ ತಂಡದ ಒಂದು ಶ್ರಮ ಇದೆ ಇದರಲ್ಲಿ. ರಾಜೀವ್ ಅವರು ನಾಯಕನಾಗಿ, ರಾಘವನಾಗಿ, ಕಾಲೋನಿ ರಾಘವನಾಗಿ ಇದರಲ್ಲಿ ಕಂಡಿರುವಂಥದ್ದು. ನಮ್ಮ ಬೇಗೂರು ಕಾಲೋನಿಯಲ್ಲಿ ಬಹಳಷ್ಟು ಹೊಸ ಕಲಾವಿದರು ಇದ್ದಾರೆ. ಅದ್ರ ಜೊತೆಗೆ ಬಹಳ ನೋನ್ ಫೇಸ್ ಆಗಿರುವಂಥ ಬಹಳ ಹಿರಿಯ ಕಲಾವಿದರು ಕೂಡ ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ. ಇದಷ್ಟು ಕೆಲಸನೂ ಇದೇ 31ನೇ ತಾರೀಕು ಇವರುಗಳ ಶ್ರಮದ ಪ್ರತಿಫಲ ನಿಮ್ಮ ಮುಂದೆ ತಗೊಂಡ್ ಬಿಡ್ತಾ ಇದ್ದೀವಿ. ಸೊ ತಾವುಗಳೆಲ್ಲ ಬನ್ನಿ 31ಕ್ಕೆ. ಈ ತಂಡಕ್ಕೆ ಏನೋ ಒಂದು ಸ್ವಲ್ಪ ಮಾಡಿದ್ದಾರೆ, ತಪ್ಪುಗಳು ಕೂಡ ಒಂದಷ್ಟು ಮಾಡಿರ್ತಾರೆ. ಆ ತಪ್ಪುಗಳನ್ನ ಕೂಡ ಮನಸ್ಸಲ್ಲಿ ಹಾಕೊಂಡು ಹೊಸ ಕಲಾವಿದರಿಗೆ, ನಮ್ಮ ತಂಡಕ್ಕೆ ಇಲ್ಲಿ ಪ್ರೋತ್ಸಾಹ ಕೊಟ್ಟಂತ ನಮ್ಮ ಚಲಪತಿ ಅಣ್ಣವರು, ಸೊ ಈ ಕಾಲೋನಿಯಲ್ಲಿ ಬಹಳ ಇಂಪಾರ್ಟೆಂಟ್ ವ್ಯಕ್ತಿ, ನಮಗೆ ಇಲ್ಲಿ ಬಂದು ಶೂಟ್ ಮಾಡೋದಕ್ಕೆ ಬಹಳ ಸಪೋರ್ಟ್ ಮಾಡಿದ್ದಾರೆ. ಮನೆ ಮಗನ ಥರ ನನ್ನ ಕರ್ಕೊಂಡು welcome ಮಾಡಿ ಇಲ್ಲಿ ನನಗೆ ಸಪೋರ್ಟ್ ಮಾಡಿ ಈ ಸಿನಿಮಾ ಬರೋದಕ್ಕೆ ಅವರೆಲ್ಲರೂ ಕಾರಣ ಆಗಿದ್ದಾರೆ ಸರ್.
ಇವಾಗ ಟ್ರೈಲರ್ ಅಲ್ಲೆಲ್ಲ ನೋಡಿದ್ರೆ ಒಂದು ಗ್ರೌಂಡ್ ವಿಷಯಕ್ಕೆ ಏನೋ ನಡೆಯೋ ಒಂದು ಸಂಘರ್ಷ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗೆ ನೀವು ಬೇಗೂರು ಕಾಲೋನಿ ಅಂತ ಹೆಸರಿಟ್ಟಿರೋದ್ರಿಂದ ನಾವು ಇವಾಗ ಜಾತಿ ವಿಷಯದಲ್ಲಿ ನಡೆಯೋ ಸಂಘರ್ಷಗಳನ್ನು ಈ ಸಿನಿಮಾದಲ್ಲಿ ನೋಡ್ಬೋದಾ, ಅಥವಾ ಪ್ರೀತಿ ವಿಷಯದಲ್ಲಿ ನಡೆಯುತ್ತಾ, ಅಥವಾ ಈಗ ಗ್ರೌಂಡ್ ವಿಷಯಕ್ಕೆ ತಗೊಂಡ್ರೆ ಒಂದೇನೋ ಏನೋ ಹೋರಾಟ ಮಾಡಿದೀರಾ ಅಂತ ಗೊತ್ತಾಗ್ತಾ ಇದೆ. ಯಾವ ತರ ಇರುತ್ತೆ ಸಿನಿಮಾ?
ಕಾಲೋನಿ ನಥಿಂಗ್ ಬಟ್ ಸಮಾಜ ಮೇಡಮ್. ನೀವೇನು ಹೇಳಿದ್ರು ಅದೆಲ್ಲ ಕಾಲೋನಿಯಲ್ಲಿ ಇರುತ್ತೆ. ಕಾಲೋನಿನೂ ಒಂದು ಸಮಾಜ ಅಲ್ವಾ? ಸೊ ಸಮಾಜದಲ್ಲಿ ತಂದೆ ತಾಯಿ ಪ್ರೀತಿ ಇರುತ್ತೆ, ಒಬ್ಬ ಗೆಳೆಯನ ಪ್ರೀತಿ ಇರುತ್ತೆ, ಒಬ್ಬ ಏನ್ ಹೇಳ್ಬೋದು, ಒಬ್ಬ ಭಗ್ನ ಪ್ರೇಮಿನೂ ಸಿಗ್ತಾನೆ, ಒಬ್ಬ ಸಕ್ಸಸ್ಫುಲ್ ಪ್ರೇಮಿನೂ ಸಿಗ್ತಾನೆ. ಸೊ ಎಲ್ಲಾನು ಸಿಗುತ್ತೆ. ಇದೊಂದು ಕಮರ್ಷಿಯಲ್, ಕಲ್ಟ್ ಕಮರ್ಷಿಯಲ್ ಸಿನಿಮಾ ಅಂತ ನಾವ್ ಹೇಳ್ಬೋದು. ಬೇಗೂರು ಕಾಲೋನಿ ಅನ್ನೋ ಟ್ರೈಲರ್ ನೀವು ಹೇಳ್ದಂಗೆ ಮಕ್ಕಳಿಗೆ ಏನು ಗ್ರೌಂಡ್ ಅನ್ನೋ ವಿಚಾರ ಅದು 100% ಸತ್ಯ ಮೇಡಮ್. ಇವತ್ತಿನ ದಿನದಲ್ಲಿ ನಮಗೆ ಗ್ರೌಂಡ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂದ್ರೆ, ಮಕ್ಳಿಗೆ ಬೇಕಾಗಿರೋದು ಆರೋಗ್ಯ. ಆರೋಗ್ಯ ಚೆನ್ನಾಗಿರ್ಬೇಕು ಅಂತಂದ್ರೆ ಅವರು ಗ್ರೌಂಡಲ್ಲಿ ಆಡಬೇಕು. ಅವ್ರು ಆಡಿದ್ರೆ ಅವ್ರ ಆರೋಗ್ಯ ಚೆನ್ನಾಗಿರುತ್ತೆ. ಆಮೇಲೆ ನೀವು ಎಷ್ಟು ಬೇಕಾದ್ರೂ ದುಡ್ಡು ಖರ್ಚು ಮಾಡಿ ನೀವು ದೊಡ್ಡ ದೊಡ್ಡ ಸ್ಕೂಲ್ಗಳಲ್ಲಿ ಸೇರಿಸ್ಕೋಬೋದು. ಸೊ ಸ್ಕೂಲ್ಗಳು, ಕೆಲವೊಂದು ಸ್ಕೂಲ್ಗಳಲ್ಲಿ ಜೈಲ್ಗಳಾಗ್ಬಿಟ್ಟಿದೆ ಈಗ. ಮಕ್ಳಿಗೂ ಕೂಡ ನಾವು ಆಫ್ಟರ್ ಕೋವಿಡ್ ನಾವು ಬಹಳಷ್ಟು ವಿಷಯಗಳು ತಿಳ್ಕೊಂಡಿದ್ದೀವಿ. ಸೊ ಅದೊಂದು ವಿಚಾರ ಇದೆ, ಬೇಕೇ ಬೇಕು ಇವತ್ತು ಮಕ್ಕಳಿಗೆ ಗ್ರೌಂಡು. ಸೊ ನಾನು ಒಂದು ಸಮಸ್ಯೆನ ಹೇಳಕ್ ಬರ್ತಾ ಇದ್ದೀನಿ. ಅದ್ರ ಜೊತೆಗೆ ಕಾಲೋನಿಯಲ್ಲಿ ನಡೆಯುವಂಥ ಲೈವಿನೆಸ್, ನಿಜಾಂಶಗಳು, ಸತ್ಯಾಂಶಗಳು, ನಾವು ನೀವು ಎಲ್ಲರೂ ಕಣ್ಮುಂದೆ ಪ್ರತಿನಿತ್ಯ ನೋಡುವಂಥ ವಿಚಾರಗಳು. ಸೊ ಇದನ್ನೆಲ್ಲಾನು ಒಂದಷ್ಟು ಇಟ್ಕೊಂಡು ಕಾಲೋನಿಯಲ್ಲಿ 31ಕ್ಕೆ ಬರ್ತಾ ಇದೀವಿ ನಾವು.
ಇನ್ನೊಂದು ಡೈಲಾಗ್ ಇತ್ತು ಅದರಲ್ಲಿ, ಬೆಂಗಳೂರು ಹುಟ್ಟಕ್ಕೂ ಮುಂಚೆ ಬೇಗೂರು ಹುಟ್ಟಿತು ಅಂತ. ಸೊ ಏನ್ ಸರ್ ಅದು?
ಕಾಂಟ್ರವರ್ಸಿ ಡೈಲಾಗ್ ಅಲ್ಲ ಮೇಡಮ್ ಇದು. ಸೊ ಸತ್ಯಾಂಶ ಏನ್ ಗೊತ್ತಾ, ಬಹಳಷ್ಟು ಜನಕ್ಕೆ ಇದು ಗೊತ್ತಿರಲ್ಲ. ಈ ಅಟ್ಲೀಸ್ಟ್ ನಾನು ಈ ಮುಖಾಂತರ ಆದ್ರೂ ನಾನು ಹೇಳ್ಕೊಬಿಡ್ತೀನಿ ಇದನ್ನ. ಬೇಗೂರು ಅನ್ನೋದು 1200 ವರ್ಷಗಳ ಇತಿಹಾಸ ಇದೆ. ನಾವು ಆ ರೀತಿ ನೋಡಕ್ ಹೋದ್ರೆ ಬೇಗೂರಿಗೆ 1200 ವರ್ಷಗಳ ಇತಿಹಾಸ ಇದೆ. ಅದಕ್ಕೆ ಪುರಾವೆ ಶಿಲಾಶಾಸನ, 1ನೇ ಶತಮಾನದ ಶಿಲಾಶಾಸನ ಇಲ್ಲಿದೆ ಬೇಗೂರಲ್ಲಿ. ಬೇಕಾದ್ರೆ ಯಾರಾದ್ರೂ ಡೌಟ್ ಇದ್ರೆ ಅದನ್ನ ಗೂಗಲ್ ಮಾಡಿ ಕೂಡ ನೋಡ್ಬೋದು. ನಮ್ಮ ಧರ್ಮಣ್ಣವ್ರು ಕೂಡ ಒಂದ್ಸಲ ಇಂಟರ್ವ್ಯೂ ಮಾಡಿದ್ರು. ಬೆಂಗಳೂರು ಅನ್ನೋದು ಆಗಿನ ಕಾಲದಿಂದ ಗಂಗರು ಚೋಳರ ಆಳಿದ್ದಂತ ಊರು ಬೇಗೂರು. ಸೊ ಹಂಗಾಗಿ ಅದನ್ನ ಧೈರ್ಯವಾಗಿ ನಾನು ಹೇಳ್ದೆ, ಇಲ್ಲಾಂದ್ರೆ ಸುಮ್ಮನೆ ಬಿಡ್ತಾ ಇದ್ರೆ ಮೇಡಮ್ ಜನ ರಪ ರಪ ಅಂತ ಹಾಕಿರೋರು, ಏನೋ ಗೊತ್ತು ನಿನಗೆ ಅಂತ. ಸೊ ಅದು ನಿಜಾನೇ, 1200 ವರ್ಷಗಳ ಇತಿಹಾಸ ಇದೆ ಬೇಗೂರಿಗೆ. ಈ ಬೇಗೂರ್ನ ಫಸ್ಟು ಗಂಗರು ಬಂದಾಗ ಚೋಳರ ಟೈಮಲ್ಲಿ ವೇಪೂರು ಅಂತ ಕರೀತಾರೆ. ವೇಪೂರು ಅಂತಂದ್ರೆ ತಮಿಳಲ್ಲಿ ವೇಪು ಅಂದ್ರೆ ಕನ್ನಡದಲ್ಲಿ ಬೇವು, ಬೇವೂರು ಅಂತ ಕರೀತಾರೆ. ಕಾಲಾನುಕ್ರಮೇಣ ಬೇವೂರು ಬೇಗೂರು ಆಗುತ್ತೆ. ಸೊ ಮುಂದೆ ಇವತ್ತು ನಾವು ಬೆಂಗಳೂರಲ್ಲಿ ಇದ್ದೀವಿ ಮೇಡಮ್.
ನಿಮ್ಗೆ ಇವಾಗ ಬೇಗೂರು ಇತಿಹಾಸ ಸ್ವಲ್ಪ ಹೇಳಿದ್ರಿ, ಇದೇ ಟೈಟಲ್ ಇಡ್ಬೇಕು ಬೇಗೂರು ಕಾಲೋನಿ ಅಂತ, ಮತ್ತೆ ಇಲ್ಲೇ ಶೂಟ್ ಮಾಡ್ಬೇಕಂತ ಯಾಕೆ ಫೀಲ್ ಆಯ್ತು? ಇಲ್ಲೇನಾದ್ರೂ ಹಿನ್ನೆಲೆ ಇತ್ತಾ ಏನು?
ಹಿನ್ನೆಲೆ ಬೇಗೂರು ದೇವಸ್ಥಾನಕ್ಕಿದೆ, ನಮ್ಮ ಬೇಗೂರು ಚರಿತ್ರೆ ಆಗಿದೆ. ಸಿನಿಮಾಗೆ ಹಿನ್ನೆಲೆ ಇಲ್ಲ, ಸಿನಿಮಾಗೆ ಲೈವಿನೆಸ್ ಇದೆ, ಸತ್ಯಾಂಶ ಇದೆ. ಅದ್ರದ್ದೊಂದು ಹೋರಾಟಕ್ಕೆ ನನಗೊಂದು ಶಕ್ತಿ ಬೇಕು. ಆ ಶಕ್ತಿ ನನಗೆ ಬೇಗೂರಲ್ಲಿರೋ ಶಿವನ ಅನುಗ್ರಹದಿಂದ ಆಯ್ತು. ಹಂಗಾಗಿ ನನ್ನ ಹೆಸರು ಕೂಡ ಶಿವ ಅಂತಾನೆ ಇಟ್ಕೊಂಡಿದ್ದೀನಿ. <laughs> ಸೊ ಈ ತರದೊಂದು ವೇ ಅಲ್ಲಿ ನಾನು ಹೋಗ್ತಾ ಇದ್ದೀನಿ. ಇದರಲ್ಲಿ ಯಾವುದು ಕಾಂಟ್ರವರ್ಸಿ ತರದು ಅಥವಾ ಮತ್ತೊಂದು ಅದ್ ಯಾವುದು ಇಲ್ಲ ಇದರಲ್ಲಿ. ಉದ್ದೇಶ ಒಳ್ಳೇದು, ಮಕ್ಕಳಿಗೆ ಗ್ರೌಂಡ್ ಸಿಗ್ಬೇಕು, ಅದನ್ನ ಸಿನಿಮಾ ಮುಖಾಂತರ ನಾನು ತೋರಿಸ್ತಾ ಇದ್ದೀನಿ ಮೇಡಮ್. ಎಸ್,
ಸರ್, ರಾಜೀವ್ ಅವ್ರನ್ನ ಏನಕ್ಕೆ ಕ್ಯಾಸ್ಟ್ ಮಾಡಿದ್ರು? ಅವ್ರನ್ನೇ ಹಾಕೋಬೇಕು ಅಂತ ಏನಕ್ಕೆ?
ಫಸ್ಟ್ ಥಿಂಗ್ ಅವ್ರು ನಂಗೆ ಅಣ್ಣನ ಸಮಾನ, ಗೆಳೆಯನ ಸಮಾನ, ಏನ್ ಬೇಕಾದ್ರೂ ಹೇಳ್ಬೋದು. ನನಗೂ ಅವ್ರಿಗೂ ಬಹಳ ಹಳೆ ಸ್ನೇಹಿತರು ಸಂಬಂಧ ತುಂಬಾ ಸ್ಟ್ರಾಂಗ್ ಆಗಿದೆ. ರಾಜೀವ್ ಅಣ್ಣ ಬಂದು ಬಹಳ ಒಳ್ಳೆ ಮನುಷ್ಯ. ನಾನು ಸಿನಿಮಾ ಮಾಡ್ತೀನಿ ಅಂತ ಕರೆದಾಗ ಎಲ್ಲರೂ ಕಮರ್ಷಿಯಲ್ ಪಾಯಿಂಟ್ ಅಲ್ಲೇ ನೋಡ್ತಾರೆ ಬೇರೆ ರೀತಿ. ಆಮೇಲೆ ಕಮರ್ಷಿಯಲ್ ಹೀರೋಗಳು ಎಕ್ಸ್ಪೆಕ್ಟ್ ಮಾಡ್ತಾರೆ ಗೊತ್ತಾ, ಆ ಥರ ಇಲ್ಲೊಂದು ಕ್ಯಾರವನ್ ಕೂಡ ಇರ್ಲಿಲ್ಲ ಮೇಡಮ್. ಒಬ್ರು ಅತಿಥಿ ಅಂದ್ರೆ ಒಬ್ಬ ತೆಲುಗು ಆರ್ಟಿಸ್ಟ್ ಬಂದಾಗ, ತುಂಬಾ ಸೀನಿಯರ್ ಆರ್ಟಿಸ್ಟ್ ಅವರು, ಕೃಷ್ಣ, ನಮ್ಮ ಹೋಸಾನೆ ಕೃಷ್ಣ ಮುರಳಿ ಸರ್ ಅವ್ರು ಬಂದಾಗ ಮಾತ್ರ ನಾವು ಇಲ್ಲಿ ಕ್ಯಾರವನ್ ತರಿಸಿದ್ವಿ.
ಹೊಸ ನಿಮ್ಮ
Because ನಮ್ಮ ಹತ್ರ ಅವ್ರ ಅತಿಥಿಗಳಾಗಿ ಬಂದಿದ್ರು. ನಮ್ಮ ಅತಿಥಿಗಳನ್ನ ನಾವು ಸತ್ಕಾರ ಮಾಡೋದು ನಮ್ಮ ಧರ್ಮ. ಹಾಗೆ ಅವ್ರನ್ನ ಸೇಫ್ ಮಾಡೋಕ್ಕೆ ಅವ್ರ ಇದಕ್ಕೆ ಮಾತ್ರ ನಾವು ಕ್ಯಾರವನ್ ತರಿಸಿದ್ವಿ. ಅದನ್ನ ಬಿಟ್ಟು ಸರ್, ರಾಜೀವ್ ಅವ್ರ ಸಮೇತ ನಮ್ ಜೊತೆ ಇಲ್ಲೇ ಕುತ್ಕೊಂಡು, ನಾವೆಲ್ಲ ಇಲ್ಲೇ ಕುತ್ಕೊಂಡು ಆರಾಮಾಗಿ ಊಟ ಮಾಡ್ಕೊಂಡು ಜಾಲಿಯಾಗಿ ಮಾಡಿದ್ವಿ ಸಿನಿಮಾ. ಅಂದ್ರೆ ಶ್ರಮ ಅನ್ನೋದು ಬೇರೆ, ನಿಮ್ಮ ಕೆಲಸನ ಪ್ರೀತಿ ಮಾಡೋದಿದೆಯಲ್ಲ, ಅದನ್ನ ನಾನು ರಾಜೀವ್ ಅಣ್ಣಲ್ಲಿ ನಾನು ನೋಡಿದ್ದೆ. ಸೊ ಅವರು ಪ್ರೀವಿಯಸ್ ಅಲ್ಲಿ ಕೂಡ ನಾನು ಕ್ರಿಕೆಟ್ ಅಲ್ಲಿ ಮತ್ತೊಂದು ವಿಚಾರಗಳಲ್ಲಿ ನಂಗೆ ತುಂಬಾ ಕನೆಕ್ಟಿವಿಟಿ ಇತ್ತು. ಅದಕ್ಕಿಂತ ಹೆಚ್ಚಾಗಿ ನನಗೆ ಆ ಪಾತ್ರ ಇದೆ ನೋಡಿ, ರಾಘವ ಅನ್ನೋ ಪಾತ್ರ, ಆ ಕ್ಯಾರೆಕ್ಟರ್ ನಾನು ಡಿಸೈನ್ ಮಾಡಿದಾಗ್ಲೇನೆ ಅದೊಂದು ತುಂಬಾ ವೈಬ್ ಇರುವಂತ ಪಾತ್ರ. ಅದೊಂದು ಸಾಫ್ಟ್ ಆಗಿರ್ಬೇಕು, ಅದ್ರ ನೋಡಕ್ಕೆ ಒಂದು ಅಜಾನುಬಾಹು ತರ ಇರಬೇಕು, ಆದ್ರೆ ಮನಸ್ಸು ತುಂಬಾ ಮುಗ್ಧವಾಗಿರ್ಬೇಕು, ಶಾಂತಿ ಸ್ವರೂಪದವನು, ಬುದ್ಧಿ ಹೇಳುವಂತ ವ್ಯಕ್ತಿ. ಈಗ ನನ್ನ ನೋಡಿದ್ರೆ ಪೊರ್ಕಿ ತರನೇ ಕಾಣಿಸ್ತೀನಿ, <laughs> ಅದು may be colour problem. <laughs> So ಇಂಥವ್ರಿಗೆ ಅವ್ರ ಬುದ್ಧಿ ಹೇಳಿ, ಏಯ್ ತಲೆ ಮೇಲೆ ಎರಡು ಬಿಟ್ಟು, ಸೊ ಹಿಂಗೆ ಅದು ರಿಯಲ್ ಆಗಿ ನಾವಿಬ್ರು ಹಂಗೆ ನಿಂತ್ಕೊಂಡ್ರು ಕೂಡ ನಿಮ್ಗೆ ಅದು ಕಾಣಿಸ್ಬೇಕು. ನಾನು ಅದನ್ನ ರಾಜೀವ್ ಅಣ್ಣನ ಒಂದು ಇದ್ರಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಸೊ ಹಂಗಾಗಿ ಅದು ಅಷ್ಟು ಲೈವ್ನೆಸ್ ಆಗಿ ಕಾಣಿಸ್ತು. ಅದಕ್ಕೆ ನಾನು ರಾಜೀವ್ ಅಣ್ಣನೇ ಸೆಲೆಕ್ಟ್ ಮಾಡಿದೆ ಸರ್. <laughs>
ಸರ್, ಈ ಚಿತ್ರ ನಿಮಗೆ ಸ್ಕ್ರಿಪ್ಟ್ ಹೇಳಿದಾಗ ರಿಯಲ್ ಬೇಸ್ಡ್ ಏನನ್ಸ್ತು, ಹೆಂಗಿತ್ತು
ಸರ್?
ನನ್ ಕೇಳ್ತಿದ್ದಾರೆ.
ಸರ್ಗಾ ಕೇಳಿ ಇವಾಗ.
ನಿಜ ಹೇಳ್ಬೋದಾ?
ನಿಮ್ಮ ಪಾತ್ರದ ಬಗ್ಗೆ?
100%.
ನಿಜ ಹೇಳ್ಬೇಕಂದ್ರೆ ಸ್ಕ್ರಿಪ್ಟ್ ಅಂತ ಏನು ಹೇಳಲಿಲ್ಲ ಮಂಜು ನನ್ಗೆ. ಆಕ್ಚುಲಿ ನನ್ಗೆ ಸ್ವಲ್ಪ ಜೂನಿಯರ್ ಮಂಜು.
ಹೌದೌದು,
ನಾನು ಬೇಸಿಕಲಿ ಕಬಡ್ಡಿ ಪ್ಲೇಯರ್, ಅವ್ರು ಖೋಖೋ ಪ್ಲೇಯರು. ಸೊ ಹಾಗಾಗಿ ಆಗಾಗ ನಾವು ಖೋಖೋ ಆಡ್ತೀವಿ, ಅವರು ಕಬಡ್ಡಿ ಆಡ್ತಾ ಇದ್ರು. ಒಂದು ಬಾಂಧವ್ಯ ಇತ್ತು ಅಣ್ಣ ತಮ್ಮಂದ ರೀತಿಯಲ್ಲೇನೆ. ಸೊ ಆ ಬಾಂಧವ್ಯದಲ್ಲಿ ಈ ತರ ನಾನು ಬೇಸಿಕಲಿ ಸ್ಪೋರ್ಟ್ಸ್ ಕಮೆಂಟೇಟರ್. ಸೊ ಹಾಗಾಗಿ ಕಲಾವಿದ್ರು ಅನ್ನೋದು ಗೊತ್ತಿತ್ತು. ಹಂಗಾಗಿ ಒಂದು ಚಾನ್ಸ್ ಕೊಟ್ರು ಮಂಜು, ಒಂದು ಪಾತ್ರ ಇದೆ ಮಾಡಿ ಅಂತೇಳಿ. ಸೊ ನಾ ಪಾತ್ರದ ಬಗ್ಗೆ ಏನು ಕೇಳಲೂ ಇಲ್ಲ. ಸ್ಕ್ರಿಪ್ಟ್, ಸಿನಿಮಾ, ಸ್ಟೋರಿ ಅದು ಯಾವ್ದು ನನಗೆ ಫಸ್ಟ್ ಮೂವಿ, ಹಾಗಾಗಿ ಅದೇನು ಐಡಿಯಾ ಇಲ್ಲ. ಓಕೆ, ಒಂದು ಪಾತ್ರ ಕೊಡ್ತಾ ಇದ್ರೆ, ಒಂದು ಚಾನ್ಸ್ ಕೊಡ್ತಾ ಇದ್ರೆ ಖಂಡಿತ ಮಾಡ್ತೀನಿ ಅಂತ ಹೇಳಿದೆ. ಸೊ ಮಾಡಿದೆ. ಬಟ್ ಫಸ್ಟ್ ಅವ್ರು ನನ್ಗೆ ಹೇಳಿದ್ದು ಒಂದು 2 ದಿನದ ಶೂಟ್ ಇರುತ್ತೆ, ಸಿನಿಮಾದಲ್ಲಿ ಒಂದು 2 ನಿಮಿಷನೋ 5 ನಿಮಿಷನೋ ಕಾಣಿಸ್ಕೋತೀರಾ ಅಂತ ಹೇಳಿದ್ರು. ಆಮೇಲೆ ಏನಾಯ್ತೋ ಗೊತ್ತಿಲ್ಲ, ಈಗ ಹೆಚ್ಚು ಕಡಿಮೆ ಪೂರ್ತಿ ಸಿನಿಮಾ ಇದ್ದೀನಿ ಕೊನೆ ಸೀನ್ವರೆಗೂ.
ಮೈನ್ ವಿಲ್ಲನೇ ಸರ್. ಇವರಿಬ್ರು ಅಷ್ಟೇ ಸಾಮಾನ್ಯದವರಲ್ಲ, ಇವರಿಬ್ರು ಸಿನಿಮಾದಲ್ಲಿ ಹಿಂಗಿರ್ತಾರೆ.
ಸೊ ಕ್ಯಾರೆಕ್ಟರ್ನ ಆ ಥರ ಡೆವಲಪ್ ಮಾಡ್ಕೊಂಡು ಹೋದ್ರು ಅವರು. ಸೊ ಅವರೇ ಹೇಳಿದ್ದು, ಅದು ಗೊತ್ತಿಲ್ಲ ನನಗೆ. ಅದೇ ಹೇಳಿದ್ನಲ್ಲ, 5 ನಿಮಿಷದ ಒಂದು ಕ್ಯಾರೆಕ್ಟರ್ನ ಥರ ಹೇಳಿದ್ರು. ಆಮೇಲೆ ಅದೇ ಕ್ಯಾರೆಕ್ಟರ್ ಬಿಲ್ಡ್ ಮಾಡಿದ್ರ ಅಥವಾ ಬೇರೆ ಕ್ಯಾರೆಕ್ಟರ್ ಕೊಟ್ರ ಅದು ಗೊತ್ತಿಲ್ಲ ನನಗೆ, ಅವರೇ ಹೇಳ್ಬೇಕು ಅದನ್ನ. ಅದೇ ಪೂರ್ತಿ ಸಿನಿಮಾ ಇದ್ದೀನಿ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಸಿನಿಮಾ ಅಂದ್ರೆ ಕಾಮನ್ ಪೀಪಲ್ಗೆ ಬೇರೆ ಬೇರೆ ರೀತಿ ಇರುತ್ತೆ, ಬಟ್ ಇದ್ರ ಒಳಗೆ ಬಂದಾಗ ಗೊತ್ತಾಯ್ತು ಅದು ಕಷ್ಟ ಏನಿರುತ್ತೆ, ಶೂಟಿಂಗ್ ರೀಟೇಕ್ಸ್ ಎಷ್ಟಾಗುತ್ತೆ, ಸೊ ಇದೆಲ್ಲನೂ ಕಾಣ್ತಾ ಇತ್ತು ಅಲ್ಲಿ. ಎಷ್ಟು ದಿನ ಕಷ್ಟಪಡ್ತಾರೆ, ಎಷ್ಟು ಜನ ಕೆಲಸ ಮಾಡ್ತಾರೆ, ಇದೆಲ್ಲವೂ ಗೊತ್ತಾಯ್ತು. ಇದಕ್ಕೆ ಮುಂಚೆ ಗೊತ್ತಿರಲಿಲ್ಲ, ತುಂಬಾ ಈಸಿಯಾಗಿ ಕಾಣ್ತಿತ್ತು. ನಾವು ಒಂದು ಸಿನಿಮಾ ಮಾಡ್ಬಿಡ್ಬೋದು, ಯಾರಾದ್ರೂ ಬಂಡವಾಳ ಹಾಕೋರು ಸಿಕ್ಕರೆ ನಾವು ಹೀರೋ ಆಗ್ಬೋದು, ಈ ತರದ ಕಲ್ಪನೆಗಳಿರುತ್ತೆ. ಆ ರೀತಿ ಇಲ್ಲ ಆಕ್ಚುಲಿ.
ಸಿಗ್ತಾರ?
<laughs> ತುಂಬಾ ಕಷ್ಟದ ಕೆಲಸ ಇದು. ಸೊ ಆ ಕಷ್ಟದಲ್ಲಿ ನಾನು ಭಾಗಿಯಾಗಿದ್ದೀನಿ ಅನ್ನೋದು ಖುಷಿ ಇದೆ. ಮತ್ತೆ ಈಗ ನಂತರ ನಾನು ಅನ್ಕೊಳ್ಳೋದು ಟ್ಯಾಲೆಂಟ್ ಇದೆ, ಬಟ್ ಚಾನ್ಸ್ ಸಿಕ್ಕಿರ್ಲಿಲ್ಲ. ಆ ಥರ ತುಂಬಾ ಜನ ಅವಕಾಶ ವಂಚಿತರಿಗೆ ಮಂಜು ಚಾನ್ಸ್ ಕೊಟ್ಟಿದ್ದಾರೆ. ಸೊ ಅವರೆಲ್ಲರ ಪರವಾಗಿ ನಾನು ಈಗ ಮತ್ತೆ thanks ಹೇಳ್ತೀನಿ. ಲಾಸ್ಟ್ ಟೈಮ್ ಒಂದು ಪ್ರೆಸ್ ಮೀಟಲ್ಲಿ ಕೂಡ ಹೇಳಿದೆ, ಇವತ್ತು ಹೇಳ್ತೀನಿ. ಆಮೇಲೆ ಈ ಸಿನಿಮಾದಲ್ಲಿ ನನಗೆ ಸಿಕ್ಕಿದ್ದು ಒಂದು ಹೈಲೈಟ್ ಅಂತ ಹೇಳಿದ್ರೆ ಕ್ಯಾರೆಕ್ಟರ್ ನೇಮ್ಸ್. ಒಂದು ರಾಗಿ ರಾಮ ಅಂತ ಒಂದು ಹೆಸರಿಟ್ಟಿರುವಂಥದ್ದು. ಬೇರೆ ಹೆಸರುಗಳು ನಾವು ಹುಡುಕ್ತಾ ಹೋದ್ರೆ ಕೌಸ್ಮಾದ ಅಂತ ಒಂದು ಕ್ಯಾರೆಕ್ಟರ್ ಇಟ್ಟಿದ್ದಾರೆ. ಆಮೇಲೆ ತಲ್ಕಾಯ್ ಅಂತ ಒಂದು ಹೆಸರು. ಸೊ ನಮಗೆ ಈ ಕಾಲೋನೀಸಲ್ಲಿ ಈ ಥರದ ನಿಕ್ ನೇಮ್ಸ್ ಕಾಮನ್ ಆಗಿ ಸಿಗುತ್ತೆ. ನಾವು ಈಗ ಮುಂಚೆ ಎಲ್ಲ ಕ್ರೈಮ್ ಸ್ಟೋರಿ, ಕ್ರೈಮ್ ಡೈರಿ ಇವೆಲ್ಲ ಬರೋ ಟೈಮಲ್ಲಿ ನೋಡಿದ್ರೆ ಹೆಸರು ಜೊತೆಗೆ ಅಲಿಯಾಸ್ ಜೊತೆಗೆ ಈ ಥರದ್ದು ಏನಾದರೂ ಒಂದು ಆ್ಯಡ್ ಆಗ್ತಿರ್ತಿತ್ತು. ಸೊ ಆ ಥರದ ಕಾನ್ಸೆಪ್ಟ್ ಇಟ್ಕೊಂಡು ಕಾಲೋನಿಲಿ ಈ ಥರದ ನಿಕ್ ನೇಮ್ಸ್ ಇರುತ್ತೆ ಅನ್ನೋದನ್ನ, ಅಂದ್ರೆ ಎಷ್ಟು ಅವರು ರಿಸರ್ಚ್ ಮಾಡಿದ್ದಾರೆ ಮೂವಿ ಮಾಡಕ್ ಮುಂಚೆ ಅನ್ನೋದು ಕೂಡ ಅದ್ರಲ್ಲಿ ಕಾಣುತ್ತೆ. ಸೊ ಆ ಕ್ಯಾರೆಕ್ಟರ್ ಈ ಕೋದಂಡ ಅನ್ನೋದು ಅಷ್ಟೇ, ಸಾಮಾನ್ಯವಾಗಿ ಕೋದಂಡ ರಾಮ ಅನ್ನೋದಿರುತ್ತೆ. ಬಟ್ ಕೋದಂಡ ಅನ್ನೋದು ಒಂದ್ ರೀತಿ ಏಕವಚನದಲ್ಲಿ ಮಾತಾಡ್ದಾಗಿರುತ್ತೆ, ಆ ಫ್ಲೋ ಕರೆಯೋ ರೀತಿನೇ. ಸೊ ಅದೆಲ್ಲ ರಾ ಬರೋ ರೀತಿಯಲ್ಲಿ ಕಲ್ಟ್ ಅಂತ ಏನ್ ಮಾತಾಡ್ತಿದ್ವಿ ಅದೇ ತರದ್ದೇ ಮಾಡಿದ್ದಾರೆ ಮಂಜು. ಸೊ ತುಂಬಾ ಖುಷಿ ಇದೆ ಕ್ಯಾರೆಕ್ಟರ್ ಕೊಟ್ಟಿದ್ದಕ್ಕೆ ನನಗೂ.
ಸರ್, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ ನೀವು ಮೇನ್
ನನ್ನ ಪಾತ್ರ ಹೇಳ್ಬೇಕಂದ್ರೆ ಇದು ಈಗ ಹುಟ್ಟಿರೋದಲ್ಲ, ಅದು ಹೆಚ್ಚು ಕಮ್ಮಿ ಈ ಪಾತ್ರ ಬರೋಕ್ ಮುಂಚೆನೆ ನಾವು ಒಂದು 10 ವರ್ಷದ ಮುಂಚೆಯಿಂದ ನಾವು ಯೋಚನೆ ಮಾಡ್ತಾ ಇದ್ವಿ ಕಾಲೋನಿ ಸಿನಿಮಾ ಬಗ್ಗೆ. ಇಲ್ಲಿ ರೂಪನಗರದಲ್ಲಿ ಒಂದು ರೂಪನಗರ ಕಾಲೋನಿಯಲ್ಲಿ ಒಂದು ಟೀ ಅಂಗಡಿ ಇರುತ್ತೆ. ಸೊ ದಿನ ನಾನು ನಮ್ಮ ಮಂಜು ಇಬ್ರು ಹೋಗ್ತಾ ಇದ್ರಿ. ಸೊ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಜರ್ನಿ. ಹೆಚ್ಚು ಕಮ್ಮಿ 1,000 ಟೀ ಕುಡಿದ್ಬಿಟ್ಟಿರ್ತೀರಿ ನಾವಿಬ್ರು, ಬರೀ ಈ ಕಾಲೋನಿ ಮಾಡೋಕ್ಕೋಸ್ಕರ 1,000 ಟೀ ಕುಡ್ದಿರ್ಬೋದು ನಾವಿಬ್ರು. ಆಗ್ಲಿಂದಾನು ಜರ್ನಿ ಸ್ಟಾರ್ಟ್ ಆಗಿ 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 ಇದು ಇವನ್ ಕನ್ಸು, ಇವನ್ ಕನ್ಸು ಜೊತೆ ನಾನು ಜೊತೆಲಿ ನಡ್ಕೊಂಡು ಬಂದೆ ಹಂಗೆ. ಇಬ್ರು ಮಾಡ್ಕೊಂಡು ಇವ್ನಿಗೆ ಹೋಗೋ ಬರೋ ಅಂತ ಫ್ರೆಂಡ್ ಏನಾರು ಹೇಳಿದ್ರೆ ನಾನು ಮಾತ್ರ ಇರ್ಬೋದು ಅಷ್ಟು ಸಲಿಗೆ. ಯಾಕಂದ್ರೆ ಇವ್ನು ಹುಟ್ಟಿ 2 ವರ್ಷದಿಂದ ನನ್ನ ಫ್ರೆಂಡ್ ಅವನು, ನನ್ನ ತಮ್ಮ ಥರ ಅವನು. ಸೊ ಹಾಗೆ ಜರ್ನಿ ಸ್ಟಾರ್ಟ್ ಆಯಿತು. ಸೊ ನಾವಿಬ್ರು ಡಿಸ್ಕಸ್ ಮಾಡ್ತಾ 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 ಒಂದು ಕ್ಯಾರೆಕ್ಟರ್ ಡಿಸೈನ್ ಮಾಡ್ದ, ಈ ಥರ ಅಣ್ಣ, ಈ ಥರ ಒಂದು ಕೋದಂಡ ಅಂತ ಒಂದು ಕ್ಯಾರೆಕ್ಟರ್ ಐತೆ, ನೀನೇ ಮಾಡ್ಬೇಕಣ್ಣ ಅಂತ. ಸೊ ನನಗೂ ಖುಷಿ, ನೀನು ಯಾವ ಕ್ಯಾರೆಕ್ಟರ್ ಕೊಟ್ರು ಮಾಡ್ತೀನಿ ಕಣ, ಬಟ್ ನಿನ್ನ ಜೊತೆ ನಾನು ಇರ್ತೀನಿ, ಏನು ತಲೆ ಕೆಡ್ಸ್ಕೊಂಬೇಡ, ಮಾಡು ಅಂತ. ಸೊ ಹಾಗಾಗಿ ಹಂಗೆ ಒಂದು ಕಾಲೋನಿ ಜರ್ನಿ ಸ್ಟಾರ್ಟ್ ಆಯಿತು. ಆಗ್ಲಿಂದಾನು ಒಂದು ಒಳ್ಳೆ ಉತ್ತಮ ಬಾಂಧವ್ಯ ಇಟ್ಕೊಂಡು ಇಬ್ರು ಆ ಚಿತ್ರದಲ್ಲಿ ಹಂಗೆ ಮಾಡ್ಕೊಂಡು ಬರ್ತಾ ಇದ್ವಿ.
ನಿಮ್ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬಯ್ಯ.
ಅದೇ ಹೇಳಿದ್ನಲ್ಲ, ಕೋದಂಡ ಕ್ಯಾರೆಕ್ಟರ್ ಕೊಟ್ಟೆ ಮಾಡಿದ್ದೀನಿ ಅಂತ ಹೇಳಿದ್ದೀನಿ.
ಅದು ಹೆಂಗಿತ್ತು? ಎರಡು ಶೇಡ್ ಇತ್ತಲ್ಲ, ಅದನ್ನ ಹೇಳಿ
ಒಂದು ಇದರಲ್ಲಿ ಕೋದಂಡ ಅನ್ನೋ ಒಂದು ಕ್ಯಾರೆಕ್ಟ್ರು ಫಸ್ಟ್ ಒಂದು 90s ಅಲ್ಲಿ ಒಂದು ಸ್ಟೋರಿ ಬರುತ್ತೆ. ಸೊ ಆಗ 90s ಅಲ್ಲಿ ಯಾವ ತರ ಇತ್ತು, ಆಗ ಜನಗಳು ಯಾವ ತರ ಇದ್ರು, ಆಗ ಅವ್ರು ಏನ್ ಮಾಡ್ತಾ ಇದ್ರು, ಅವ್ರ ಕೆಲ್ಸಗಳು ಏನ್ ಮಾಡ್ತಾ ಇದ್ರು, ಅದಾದ ಮೇಲೆ ಈಗ ಲೇಟೆಸ್ಟ್ ಆಗಿ ಬರ್ತಾ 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 ಹೇಗೆ ಅವ್ರು ಇಂಪ್ರೂವ್ ಆಗ್ತಾರೆ, ಸೊ ಅವ್ನು ಹೆಂಗ್ ಹೆಂಗ್ ಇಂಪ್ರೂವ್ ಆದ, ಅವ್ನು ಏನೇನ್ ಮಾಡ್ತಾನೆ ಅನ್ನೋದು ಒಂದು ಕ್ಯಾರೆಕ್ಟರ್.
ಸ್ಟೋರಿಗೆ ಹೋಗ್ಬಿಡ್ತಾರೆ
ಅದನ್ನ ನಾನು ಇಲ್ಲಿ ಹೇಳಕ್ಕಾಗಲ್ಲ, ಯಾಕಂದ್ರೆ ಅವ್ನು ಹೇಳುವಂತ ಆದ್ರೂ ನಾನು ಹೇಳ್ಬಾರ್ದು ಅದನ್ನ.
ಸರ್. ಈ ಮೂರು ಜನ ಇದಾರಲ್ವಾ, ಈ ಮೂರು ಜನದ ಒಂದು ಫ್ಲಾಶ್ ಬ್ಯಾಕ್ ಇರುತ್ತೆ ಸಿನಿಮಾದಲ್ಲಿ.
ಫ್ಲಾಶ್ ಬ್ಯಾಕ್ ಇರುತ್ತೆ ಸರ್ ಅದು.
ಸೊ ಇವ್ರ ಜೊತೆ ನಾನು ಇವಾಗ ಹುಡುಗನ ಕೂತಿದ್ದೀನಿ, ಸಿನಿಮಾದಲ್ಲಿ ಬೇರೆ ತರ ಕಾಣಿಸುತ್ತೆ ಅದು, ಆ ಏಜ್ ಕ್ಯಾಟಗರಿದು. ಆಮೇಲೆ ಇವ್ರುಗಳು ಹೆಂಗಾಗಿರ್ಬೇಕಾದ್ರೆ ನಾನು ಹಿಂಗೋಗಿರ್ತೀನಿ.
ಏಯ್ ಎಲ್ಲ ಪೂರ್ತಿ ಹೇಳ್ಬಿಡ್ಬೇಡ, ಸಿನಿಮಾದಲ್ಲಿ ನೋಡ್ಲಿ ಇರು.
ಜನಕ್ಕೂ ಈ ಕ್ವೆಶನ್, ಈಗ ಈ ತರದೆಲ್ಲ ಸೆಟ್ ಹಾಕಿ ಮಾಡಿದ್ರೆ ಏನು ಅಷ್ಟೊಂದು ಕ್ಲಮ್ಸಿ ಇರಲ್ಲ ಅಥವಾ ಚಾಲೆಂಜಸ್ ಜಾಸ್ತಿ ಇರಲ್ಲ.
ಎಸ್ ಎಸ್ ಮೇಡಮ್.
ಒಂದ್ ರೇಂಜ್ ನಮ್ಗೆ ಹೆಂಗ್ ಶಾರ್ಟ್ ಬೇಕು ಹಂಗೆ ಸಿಗುತ್ತೆ ಪರ್ಫೆಕ್ಟ್ ಆಗಿ, ಒಂದ್ ಎರಡ್ ಮೂರ್ ಸರಿ ಟೇಕ್ ತಗೊಂಡು. ಬಟ್ ಇಲ್ಲಿ ನ್ಯಾಚುರಲ್ ಆಗಿ ಈಗ ಹುಡುಗರೆಲ್ಲ ಓಡಾಡ್ತಿರ್ತಾರೆ, ನಾಯಿ ಮರಿ ಬರುತ್ತೆ ಅಥವಾ ಕೋಳಿಗಳು ಎಲ್ಲ ಇರುತ್ತೆ, ಅದೆಲ್ಲ ಅವಾಯ್ಡ್ ಮಾಡ್ಬೇಕಾಗುತ್ತೆ.
ನಾಯಿ ಮರಿಗಳು ಕೋಳಿಗಳೆಲ್ಲ ಬಂದ್ರೆ ಏನಾಗುತ್ತೆ ಅಂತ ನಿಮಗೆ ಗೊತ್ತು ಮೇಡಮ್. ಅದಕ್ಕೆಲ್ಲ ಎಷ್ಟು ಕಷ್ಟಪಟ್ಟಿರ್ತಾರೆ ಹುಡುಗರು ಅಂದ್ರೆ, ನಾಯಿ ಬಂದ್ಬಿಟ್ರೆ ಸಾಕು ಮತ್ತೆ ಅಲ್ಲಿಗೊಂದು.
ಸೊ ಅದನ್ನ ಅವಾಯ್ಡ್ ಮಾಡಕ್ಕೆ ನಾವು ಸ್ವಲ್ಪ ಜನ ಟೀಮ್ ನಮ್ಮ ಟೀಮ್ ನಲ್ಲಿ ಇಟ್ಟಿದ್ರಿ.
ಬಟ್ ತುಂಬಾ ನಮ್ಗೆ ಚಾಲೆಂಜ್ ಏನಕ್ಕೆ ಅನ್ಸುತ್ತಂದ್ರೆ, ಇವಾಗ ನಾವು ಒಂದು ಸೆಟ್ಟಲ್ಲಿ ಕೆಲಸ ಮಾಡಿದಾಗ ನಮ್ಗೆ ಚಾಲೆಂಜ್ ಅನ್ಸಲ್ಲ ಮೇಡಮ್. Because ಅಲ್ಲಿ ಒಂದು ಪ್ರೊಡಕ್ಷನ್ ಇರುತ್ತೆ, ಚೆನ್ನಾಗಿ ಒಳ್ಳೆ ಸವಲತ್ತು ಇರುತ್ತೆ, ನಮ್ಗೆ ಏನ್ ಬೇಕೋ ಎಲ್ಲ ಕೊಡ್ತಾರೆ. ಆಮೇಲೆ ಎಲ್ಲದಕ್ಕೂ ಇಂಡಿವಿಜುವಲ್ ಇಂಡಿವಿಜುವಲ್ ಡಿಪಾರ್ಟ್ಮೆಂಟ್ಸ್ ಇರುತ್ತೆ. ಸೊ ಇಲ್ಲಿ ಹಾಗಾಗಿಲ್ಲ. ಇಲ್ಲಿ ಬಂದು ಲೈವ್ನೆಸ್ ನಾವು ತೆಗಿಬೇಕಾಗಿತ್ತು. ಸಿನಿಮಾ ನೋಡಿದ್ರೆ ನಿಮಗೆ ಆ ಲೈವ್ನೆಸ್ ಮಾತ್ರ ಕಾಣಿಸುತ್ತೆ. ಸೊ ಅದು ಬರಬೇಕು ಅಂತಂದ್ರೆ ಲೈವ್ ಆಗಿ ಇಳಿಬೇಕು, ನಿಮ್ಗೆ ಸಿಗ್ಬೇಕು ಅಂದ್ರೆ ಮಾಡ್ಬೇಕು, ಮಾಡ್ಬೇಕಂದ್ರೆ ಬಗ್ಸ್ ಎಲ್ಲರೂ ಕೆಲಸ ಮಾಡ್ಲೇಬೇಕು. ಇವರೇ ಟೀ ಕೊಡೋರು, ಇವರೇ ನೀರ್ ಕೊಡೋರು, ನಾವೇ ಕಸ ಹೊಡೆಯೋರು.
ಊಟ ಬಡಿಸೋರು ನಾವೇ, ಎಲೆ ಎತ್ತೋರು ನಾವೇ.
ಸೊ ಎಲ್ಲ ಆ ಥರ ಎಂಜಾಯ್ ಮಾಡಿದೀವಿ ನಮ್ಮ ಕೆಲಸನ.
ಎಲ್ಲ ಮಾಡಿದ್ವಿ.
ಸೊ ಇದು ಬಂದು ನಮ್ಮ ಯೂಶಲಿ ಇವಾಗ ನಾವು ನೋಡಿ, ನಾವು ಸಿನಿಮಾದ ಇಂಡಸ್ಟ್ರಿ ಅವರು ಒಂದು ಪ್ಯಾಟರ್ನ್ ಅಲ್ಲಿ ಕೆಲಸ ಮಾಡ್ತಾರಲ್ವಾ. ಸೊ ನಾವು ಆ ಪ್ಯಾಟರ್ನ್ ಎಲ್ಲ ಬ್ರೇಕ್ ಮಾಡಬೇಕು ಅಂತಾನೆ ನಾನು ಈ ಥರದ ಒಂದು ಕಾಲೋನಿಯಲ್ಲಿ ಲೈವ್ ಆಗಿ ಇಡೀ ಒಂದು ಸಿನಿಮಾ ಮುಗಿಸೋದಕ್ಕೆ ಇದಾಗಿದ್ದು. ಆಲ್ಮೋಸ್ಟ್ ಸುತ್ತಮುತ್ತ ಇದೊಂದೇ ಕಾಲೋನಿ ಅಲ್ಲ, ಈ ಒಂದು ಕಾಲೋನಿಯಲ್ಲಿ ಮೇಜರ್ ಪಾರ್ಟ್ನ ನಾನು ಹಾಕೊಂಡಿದ್ದೆ. ನಮ್ಮ ಚಲಪತಿ ಅಣ್ಣ ಮತ್ತೆ ಇಲ್ಲಿರುವಂತ ಒಂದಷ್ಟು ಜನ ನಾಯಕರು, ಅದರಲ್ಲೂ ನಾನು ಸ್ಟ್ರಾಂಗ್ ಆಗಿ ಹೇಳಲೇಬೇಕು, ಇಲ್ಲಿನ ಶಾಸಕರು ಎಂ ಸತೀಶ್ ರೆಡ್ಡಿ ಅವರು, ಅವರೇ ಬಂದು ಇಲ್ಲಿ ಕುತ್ಕೊಂಡು ಅವ್ರ ಮೈಕ್ ಎತ್ಕೊಂಡು ಆಕ್ಷನ್ ಕಟ್ ಹೇಳ್ಬಿಡೋರು ನಮ್ಗೆ. ಸೊ ನಾನು ಅಲ್ಲಿ ಆಕ್ಟಿಂಗ್ ಮಾಡಕ್ ಹೋದಾಗ ಅವ್ರು ಬಂದು ಆಕ್ಷನ್ ಕಟ್ ಹೇಳೋರು. ಸೊ ಅಷ್ಟು ನಮಗೆ ಬೆಂಬಲ ಇಲ್ಲಿ ಸಿಕ್ಕಿ, ಅಷ್ಟು ಯಾರು ಮಾಡಲ್ಲ ಹಂಗೆ ಯಾಕೆ ಮಾಡ್ತಾರೆ ಹೇಳಿ. ಸೊ ಅಷ್ಟು ಬೆಂಬಲ ಸಿಕ್ಕಿದ್ರೇನೆ ನೀವು ಈ ಥರದ್ದು ಏನಾದ್ರು ಒಂದು ಕನಸುಗಳನ್ನ ತೋರ್ಪಡಿಸ್ಕೊಳಕ್ಕಾಗೋದು. ಸೊ ಹಾಗಾಗಿ ನನಗೆ ಎಲ್ಲರ ಸಪೋರ್ಟ್ ತುಂಬಾ ಚೆನ್ನಾಗಿ ಸಿಕ್ಕಿದ್ದಕ್ಕೆ ನಾನು ಇಲ್ಲಿ ಆ ಸಿನಿಮಾನ ಮಾಡಿದೆ. ಆಮೇಲೆ ನೀವು ಹಿಂದೆ ನೋಡ್ತಾ ಇದ್ದೀರಲ್ವಾ, ಇದು ಸಿನಿಮಾದಲ್ಲಿ ನಮ್ಗೊಂದು ಜೈಲ್ಗೆ ಹೋಗ್ಬೇಕು, ನಾನು ಜೈಲ್ ಸೆಟ್ ಹಾಕ್ಬೇಕು ಅಂತಂದ್ರೆ ನಾನೊಂದು ಸೆಟ್ಗೆ ಹೋಗ್ಬೇಕು, ಇಲ್ಲ ನಿಜವಾದ ಜೈಲ್ಗೆ ಹೋಗ್ಬೇಕು. ಅಲ್ಲಿ ದುಡ್ಡಿನ ವ್ಯವಹಾರ ನಿಮ್ಗೆ ಗೊತ್ತಿರುತ್ತೆ, 1.5 ಲಕ್ಷ 2 ಲಕ್ಷ ಇರುತ್ತೆ ಒಂದ್ ದಿನಕ್ಕೆ, ಎಲ್ಲಿಂದ ತಂದು ಕೊಡ್ತೀರಾ? ಒಬ್ಬ ನಿರ್ಮಾಪಕನ ಉಳಿಸ್ಕೊಳ್ಳೋದಕ್ಕೆ ಮಾತ್ರ ನಾನು ಕಷ್ಟಪಟ್ಟು ಕೆಲಸ ಮಾಡಿದ್ದೀನಿ. ನಿರ್ಮಾಪಕ ಖಂಡಿತ ಉಳಿತಾರೆ ಈ ಸಿನಿಮಾದಲ್ಲಿ ಅಂತ ನಾನು ಬಲವಾಗಿ ನಂಬ್ತೀನಿ. ಏನಕ್ಕೆ ಅಂದ್ರೆ ನಿರ್ಮಾಪಕರ ಪರವಾಗಿ ಮಾತ್ರನೇ ನಾನು ಕೆಲಸ ಮಾಡಿದ್ದೀನಿ. ಹಂಗಾಗಿ ಈ ಸಿನಿಮಾ ಮೇಲೆ ನನಗೊಂದು ಬಲವಾದ ನಂಬಿಕೆ. ಅದ್ರ ಜೊತೆಗೆ ಹಂಗಂತೇಳಿ ನಾನು ಏನೋ ಬಜೆಟ್ನ ಉಳಿಸ್ಬೇಕು ಮಾಡಬೇಕು ಅನ್ನೋದಕ್ಕೆ, ಬಜೆಟ್ನ ಉಳಿಸ್ಬೇಕು ಮಾಡಬೇಕು ಅಂತೇಳಿ ನಾನು ನನ್ನ ಫ್ರೇಮಲ್ಲಿ ಏನು ಕಡಿಮೆ ಮಾಡಿಲ್ಲ. ನನ್ನ ಫ್ರೇಮಲ್ಲಿ ಏನೇನು ಕೊಡಬೇಕು, ನನ್ನ ಸ್ಕ್ರೀನ್ ಮೇಲೆ ಏನೇನು ತರಬೇಕು, ಅದಕ್ಕೆ ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕಿ ಆ ಸ್ಕ್ರೀನ್ ಮೇಲೆ ತರಕ್ಕೆ ನಾನು ಪ್ರಯತ್ನ ಮಾಡಿದ್ದೀನಿ ಮೇಡಮ್.
ಮಂಜು ಸರ್, ಈ ಸಿನಿಮಾನ ಯಾರ್ಯಾರಿಗೆ ತೋರಿಸಿದ್ರ?
Yes sir.
ಮೊನ್ನೆ ಧ್ರುವ ಸರ್ಜಾ ಅವರು ಬೈಟ್ ಕೊಟ್ಟಿದ್ದಾರೆ, ಗೆಲ್ಲು ಚಿನ್ನ ಹೋಗು 31ನೇ ತಾರೀಕು ಅಂತ.
ಹೌದು, ದರ್ಶನ್ ಸರ್ಗೆ ಸರ್, ದರ್ಶನ್ ಸರ್ ನೋಡ್ಬೇಕಾಗಿತ್ತು. ದರ್ಶನ್ ಅಣ್ಣ ಲಾಸ್ಟ್ ಇದೆಲ್ಲ ಕೆಲವೊಂದು ವಿಚಾರಗಳು, ಕಹಿ ಘಟನೆಗಳು ನಡೆಯಕ್ ಮುಂಚೆನೆ ಮಾತು ಹೇಳಿದ್ರು. ಒಂದ್ಸಲ ಕರೆದು ಚಿನ್ನ ಬೇರೆ ಇಲ್ಲಿ ಅಂತ ಕರೆದು ಅದನ್ನ ಹೇಳಿ, ಯಾವಾಗ ಸಿನಿಮಾ ಅಂತ ಕೇಳಿದ್ರು. ಸಿನಿಮಾ ಆದ್ಮೇಲೆ ಎತ್ಕೊಂಬಂದು ನಂಗೆ ತೋರಿಸು, ಆಮೇಲೆ ನಿನಗೆ ನಾನೇನು ಮಾಡಬೇಕು ಅಂತ ಹೇಳ್ತೀನಿ ಅಂತಂದ್ರು. ಅದು ಅವರ ದೊಡ್ಡ ಗುಣ. ಸೊ ದರ್ಶನ್ ಸರ್ ಹೇಳಿದ್ರು ನಾನು ಸಿನಿಮಾ ನೋಡ್ತೀನಿ ಅಂತ. ಬಹುಶಃ ಗೊತ್ತಿಲ್ಲ, ಒಂದಲ್ಲ ಒಂದಿನ ನೋಡೇ ನೋಡ್ತಾರೆ, ನಾನು ತಗೊಂಡೋಗಿ ತೋರಿಸೇ ತೋರಿಸ್ತೀನಿ. ಅದೊಂದು ಖುಷಿ ಆಯ್ತು ನನಗೆ. ಅದಾದ್ಮೇಲೆ ನನಗೆ ಧ್ರುವ ಸರ್ಜಾ ಸರ್ ಬಂದ್ರು, ಬೆನ್ನಿಂದ ನಿಂತ್ಕೊಂಡ್ರು. ಅದು ಈಗ ವಿಡಿಯೋಗಳಲ್ಲಿ ಕೂಡ ನೋಡಿರ್ತೀರ ನೀವು. ಧ್ರುವ ಸರ್ಜಾ ಅವರು ಬಂದು ಬೆನ್ನಿಂದ ನಿಂತ್ಕೊಂಡು ಜನ ಬಂದೇ ಬರ್ತಾರೆ ಹೋಗು ನಿನ್ನ ಕಾಲೋನಿಗೆ ಅಂತ ಹೇಳಿದ್ದು. ಮತ್ತೆ ದುನಿಯಾ ವಿಜಯ್ ಅವರು ಕೂಡ ಅಷ್ಟೇ. ದುನಿಯಾ ವಿಜಯಣ್ಣ ಅಂತೂ ಮೊನ್ನೆ ಬರ್ತಡೇಗೆ ಹೋದಾಗ ಒಂದು 4 ಅವರ್ ಇದ್ದೆ ಅವ್ರ ಜೊತೆಯಲ್ಲಿ. ಸೊ ಅಷ್ಟು ಬೆಂಬಲ ಪ್ರೀತಿ ಅವ್ರದ್ದು. ತುಂಬಾ ರೆಸ್ಪೆಕ್ಟ್ ಸರ್. ಯಾಕಂದ್ರೆ ಕಲಾವಿದ್ರ ಹಿಂದೆ ಬಂದು ನಿಂತ್ಕೊಳ್ಳೋದಿದೆಯಲ್ಲ, ಸೀನಿಯರ್ಗಳು ನಮ್ಮ ಹಿಂದೆ ಇದ್ದಾರೆ ಅನ್ನೋದು ಅಷ್ಟೇ ನಮ್ಗೆ ಬ್ಲೆಸ್ಸಿಂಗ್ಸ್, ಅದಕ್ಕಿಂತ ಇನ್ನೇನ್ ಬೇಕು. ಇವಾಗ ಸುದೀಪ್ ಸರ್ ಇಲ್ಲ ಅಂದಿದ್ರೆ ಬಿಗ್ ಬಾಸ್ ನಾನು ಎಲ್ಲಿ ಹೋಗ್ತಾ ಇದ್ದೆ. ಸೊ ನನ್ನ ಕಂಟೆಂಟ್ ಇಲ್ಲಿ ಮಾಡಿರೋ ಕಂಟೆಂಟು ಬಿಗ್ ಬಾಸ್ ಅಲ್ಲಿ ಕೋಟ್ಯಂತರ ಜನ ನೋಡಿದಾರೆ ಅಂದ್ರೆ ಸುದೀಪ್ ಸರ್ ಅವ್ರ ಆಶೀರ್ವಾದ ಅಲ್ವಾ?
ಅವ್ರೇನ್ ಹೇಳಿದ್ರು ಸುದೀಪ್ ಸರ್?
ಅದನ್ನ ನನ್ಗೆ ಗೊತ್ತಿಲ್ಲ ಸರ್, ಇನ್ನು ನನಗೆ ರಾಜೀವಣ್ಣ ಸಿಗ್ಲಿಲ್ಲ. ಪಾಪ ಅವರು ಕ್ರಿಕೆಟ್ ಆಡಿ ಎಲ್ಲ ಕ್ರಿಕೆಟು ಆಡಬೇಕು, ಈ ಕಡೆ ಪ್ರಮೋಷನ್ ಮಾಡಬೇಕು, CCL ಬರ್ತದೆ, ಅದು ನಮ್ಮ ಘನತೆ, ಅದಕ್ಕೂ ನ್ಯಾಯ ಕೊಡಬೇಕು. ಅವರು ತುಂಬಾ ಬ್ಯುಸಿ ಇರೋದ್ರಿಂದ ನನಗೂ ಇನ್ನೂ ಸಿಗ್ಲಿಲ್ಲ. ನಾವಿಬ್ರು ಇವತ್ತು ಇಂಟರ್ವ್ಯೂ ಕೂಡ ಬರೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮೆ ಇರಲಿ, ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ. ಅವ್ರು ತುಂಬಾ ಖುಷಿ ಇದೆ, ಸುದೀಪ್ ಸರ್ ತುಂಬಾ ಖುಷಿ ಪಟ್ಟು ಟ್ವೀಟ್ ಮಾಡ್ತಿದ್ದಾರೆ. ಸೊ ಟ್ವೀಟ್ ಮಾಡೋದಂದ್ರೆ ಅಂತ ಮಹಾ ನಟ ಸಾಮಾನ್ಯ ಸುಲಭ ಅಲ್ಲ ಅದು. ಅವ್ರಿಗೆ ಇಷ್ಟ ಆಗಿರೋದಕ್ಕೆ ಮಾಡ್ತಾ ಇದ್ದಾರೆ ಸರ್, ಅದಕ್ಕಿಂತ ದೊಡ್ಡ ಉದಾಹರಣೆ ಇಲ್ಲ.
ಧನಂಜಯ್ ಅವರು ಯಾವಾಗ್ಲೂ ಹೇಳ್ತಿರ್ತಾರೆ ಬಡವ್ರ ಮಕ್ಳು ಬೆಳಿಬೇಕು ಅಂತ. ಸೊ ಅದೇ ಟ್ಯಾಗ್ಲೈನ್ ಹಾಕಿದ್ದೀರಾ,
ನಾನು ಬೆಳಿಬೇಕು ಅಂತ ಹಾಕಿಲ್ಲ ಸರ್,
ಬೆಳಿಬೇಕು ಅಂತ ಹಾಕಿಲ್ಲ, ಬಟ್ ಬಡವ್ರ ಮಕ್ಳೇ ಅಂತ
ಬಲಿಯಾಗೋದು ನಾವೇ ಸರ್. ಹೋರಾಟಕ್ಕೆ ಹೊಡೆದಾಟಕ್ಕೆ ಬಲಿಯಾಗೋದು ಶ್ರೀಮಂತರ ಮಕ್ಕಳಲ್ಲ ಸರ್, ಬಡವ್ರ ಮಕ್ಕಳೇ. ಇವತ್ತು ನಾವು ಒಬ್ಬ ದೊಡ್ಡ ಅಧಿಕಾರಿ ಮಗ ಆಗಿರ್ಬೋದು, ಒಬ್ಬ MLA ಮಗ ಆಗಿರ್ಬೋದು, ಒಬ್ಬ ಶ್ರೀಮಂತರ ಮಗ ಆಗಿರ್ಬೋದು, ಯಾರೇ ಆಗಿರ್ಲಿ ಸರ್, ಹೋಗಿ ದೇಶದಲ್ಲಿ ಬಾರ್ಡ್ರಲ್ಲಿ ಕಾಯ್ತಾ ಇರೋದು ಯಾರಾದ್ರೂ ಒಬ್ಬನ್ ತೋರಿಸಿ ಸರ್. MLA ಮಕ್ಕಳನ್ನ ಅಥವಾ ಮಿನಿಸ್ಟರ್ ಮಕ್ಕಳನ್ನ, CM ಮಕ್ಕಳನ್ನ ತೋರಿಸಿ ಸರ್. ದೇಶದ ಬಾರ್ಡ್ರಲ್ಲಿ ಕಾಯೋದು ನಮ್ಮಂತ ಮಿಡಲ್ ಕ್ಲಾಸ್ ಹುಡುಗ್ರೆ, ನಮ್ಮಂತ ಬಡವ್ರ ಮಕ್ಳು ಹೋಗಿ ದೇಶ ಕಾಯೋದು. ಸೊ ಅವ್ರು ಅಲ್ಲಿ ಕಾಯ್ತಾ ಇದಾರೆ, ನಾವ್ ಇಲ್ಲಿ ಹೋರಾಟ ಮಾಡ್ತಿದೀವಿ. ಅವ್ರದ್ದು ಹೋರಾಟನೇ, ನಮ್ದು ಹೋರಾಟನೇ. ನನ್ನ ಫ್ರೆಂಡೇ, ನನ್ನ ಕ್ಲಾಸ್ಮೇಟ್ ಒಬ್ಬ ಅಲ್ಲಿಂದ ವಿಡಿಯೋ ಕಾಲ್ ಮಾಡಿದ್ದ, ಆರ್ಮಿ. ನಾನು ಅವ್ನಿಗೆ ಅದೇ ಹೇಳ್ದೆ, ಈ ಮಗ ನೀನ್ ಅಲ್ಲಿ ನಿಂತ್ಕೊಂಡು ದೇಶ ಕಾಯ್ತಿದ್ದೆ, ನಾವು ಹೊರಗಡೆ ನಿಂತ್ಕೊಂಡು ಮಕ್ಳಿಗೋಸ್ಕರ ಇಲ್ಲಿ ಹೋರಾಟ ಮಾಡ್ತಾ ಇದೀವಿ ಅಂತ. ಸೊ ಇದು ಹೋರಾಟನೇ ಪ್ಯೂರ್ಲಿ. ಇದು ಸಿನಿಮಾ ಬಂದು ಸಿನಿಮಾದಲ್ಲೂ ಹೋರಾಟ ಮಾಡ್ತಾ ಇದೀವಿ, ಅದನ್ನ ತೆರೆಗೆ ತರಕ್ಕೂ ಹೋರಾಟ ಮಾಡ್ತಾ ಇದೀವಿ. ಸೊ ಇಲ್ಲಿ ಗೊತ್ತು ನಿಮಗೆ ನಮ್ಮಂಥವ್ರು ಬಂದು ಸಿನಿಮಾ ಮಾಡಿ ನಿಂತ್ಕೊಳ್ಳೋದು ಎಷ್ಟು ಕಷ್ಟ ಇದೆ ಅಂತ. ಸೊ ಹೋರಾಟ ನಡೀತಾ ಇದೆ ಸರ್, ಬಲಿಯಾಗೋದು ಬಡವ್ರ ಮಕ್ಕಳೇ.
ಸರ್. ಕೊನೆಯದಾಗಿ ಇದೇ Jan 31 release ಆಗ್ತಿದೆ, ಇನ್ನು ಯಾರ್ಯಾರಿಗೆ ತೋರಿಸ್ಬೇಕು ಅನ್ಕೊಂಡಿದ್ರೆ ಏನ್ ಪ್ಲಾನ್?
Yes sir, ಇಡೀ ಕರ್ನಾಟಕ ಜನತೆಗೆ ತೋರಿಸ್ಬೇಕಂತ ಮಾಡಿದ್ದೀನಿ ಸರ್. ಇನ್ನೊಂದು ಖುಷಿ ಏನಂತಂದ್ರೆ, ನಮ್ಮ ಕನ್ನಡ ಸಿನಿಮಾನ ಪ್ಯೂರ್ ಕನ್ನಡ ಸಿನಿಮಾ, ಜಗ್ಗೇಶ್ ಅವ್ರು ಎಲ್ಲೋ ಯಾವುದೋ ಒಂದು ಇಂಟರ್ವ್ಯೂಲ್ಲಿ ಹೇಳಿದ್ರು, ನಿಮ್ಮ ಅಪ್ಪನ ಕೊಟ್ಟಿದ್ರೆ ತಾಕತ್ತಿದ್ರೆ ನನ್ನ ಮಕ್ಳು ನೀವು ಎತ್ಕೊಂಡಾಗಲ್ಲ, ಕನ್ನಡ ನಿಮ್ಮ ಲ್ಯಾಂಗ್ವೇಜಲ್ಲಿ ರಿಲೀಸ್ ಮಾಡ್ರಿ ಅಂತ. ಸರ್, ಇವತ್ತು ನಮಗೆ ಧೈರ್ಯವಾಗಿ ಹೇಳ್ತಾ ಇದ್ರು, ನಮ್ಮ ಸಿನಿಮಾನ ಕನ್ನಡದಲ್ಲಿ ಅಲ್ಲಿ 2 ಥಿಯೇಟರ್ ಕೊಟ್ಟು ಅವರೇ ರಿಲೀಸ್ ಮಾಡ್ತಾ ಇದ್ದಾರೆ ಚೆನ್ನೈಯಲ್ಲಿ.
ಚೆನ್ನೈಯಲ್ಲಿ.
ಸೊ ಭಾಳ ಪ್ರೌಡ್ ಫೀಲ್ ಅಲ್ವಾ ನಮ್ಗೆ ಅದು. ಅದು ನಮಗೆ ಖುಷಿ ಇದೆ. ಯಾಕಂದ್ರೆ ಸಿನಿಮಾ ಹೋಗ್ಬೇಕು ಸರ್, ರೀಚ್ ಆಗಬೇಕು. ಸಿನಿಮಾದಲ್ಲಿ ಒಂದು ಉದ್ದೇಶ ಇದೆ, ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಬರ್ತಾ ಇದೀವಿ. ಯಾವುದೋ ಒಂದು ಜಸ್ಟ್ ಎಂಟರ್ಟೈನ್ಮೆಂಟ್ ಅಲ್ಲ, ಅದು ಬೇಕು. ಅಂದ್ರೆ ದುಡ್ಡಿಲ್ದ್ರೆ ಜೀವನನೇ ಇಲ್ಲ, ಹಂಗಂತ ದುಡ್ಡಿಲ್ಲದೆ ಏನೂ ಆಗಲ್ಲ. ಆ ಥರ ಸಿನಿಮಾನೂ ಅಷ್ಟೇ, ಒಂದು ಸಂದೇಶನೂ ಇರಬೇಕು, ಜೊತೆಗೆ ಎಂಟರ್ಟೈನ್ಮೆಂಟು ಕೊಡ್ಬೇಕು ನಾವು. ಅದು ಎರಡನ್ನೂ ಮನಸ್ಸಲ್ಲಿ ಇಟ್ಕೊಂಡು ಶ್ರದ್ಧೆಯಿಂದ ಕೆಲಸ ಮಾಡಿದೀವಿ ಸರ್. ಜನಕ್ಕೆ 100% ಇದು ತೋರಿಸ್ಬೇಕು ಅನ್ನೋದು ಒಂದೇ ಉದ್ದೇಶ. ಇವಾಗ ಸ್ಟಾರ್ ಸಿನಿಮಾ ಯಾರೇ ದೊಡ್ಡ ಸ್ಟಾರ್ ಆಗಿದ್ರು ಕೂಡ ಅವರು ಕೂಡ ಸಿನಿಮಾ ಎತ್ಕೊಂಡ್ಬಂದು ಜನಕ್ಕೆ ತೋರಿಸೋದು. ಸೊ ನಾನು ಯಾರು ತೋರಿಸ್ಲಿ, ಅಲ್ಟಿಮೇಟ್ಲಿ ಮಾಡಿರೋದೇ ಜನಕ್ಕೆ. ಸೊ ಜನಕ್ಕೆ ತೋರಿಸ್ಬೇಕು ಅಂತ ಇದೀನಿ ಸರ್, ಕಾಯ್ತಾ ಇದ್ದೀನಿ.
ಸರ್, ನೀವು ವಿಲನ್ ಯಾಕೆ ಮಾಡಿದಿರಾ?
ಅದೇ ಸರ್, ನೀವು ಹೇಳಿದ್ರಿ
ಕೊನೆಯದಾಗಿ ಜನಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಒಂದು ಒಳ್ಳೆ ಪ್ರಯತ್ನ. ಸೊ ಒಂದ್ಸಾರಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತೀವಿ. ಚೆನ್ನಾಗಿದ್ರೆ ಆಮೇಲೆ ನಿಮ್ಗೆ ಅನ್ಸಿದ್ರೆ 2 ಸರಿ, 3 ಸರಿ, 5 ಸರಿ ಎಷ್ಟು ಬೇಕಾದ್ರೂ ನೋಡ್ಬೋದು.
ಅದು ಸರಿ, 15 ಸರಿ.
<laughs> ಅದು ನಿಮ್ ಖುಷಿ. ಸೊ ನಮ್ ರಿಕ್ವೆಸ್ಟ್ ಒಂದ್ಸರಿ ಹೊಸಬರ ಪ್ರಯತ್ನ. ಆಮೇಲೆ ಹೇಳಿದ್ನಲ್ಲ, ಹೊಸ ಆಕ್ಟರ್ಸ್ ತುಂಬಾ ಜನ ಇದ್ದೀವಿ. ಸೊ ನಮ್ಗೊಂದು ಅವಕಾಶ.
ಸ್ವಲ್ಪ ಬೇಜಾರಾಗ್ಬೋದು, ಹೊಸ ಮಕ್ಕಳಲ್ವಾ, ಸ್ವಲ್ಪ ಬೇಜಾರಾಗ್ಬೋದು ಹೊಸ ಮಕ್ಕಳು ನೋಡಕ್ಕೆ.
ಹೌದು. ಸೊ ಹಾಗಾಗಿ ಒಂದು ಅವಕಾಶ ಕೊಡಿ.
ಆಮೇಲೆ ನೀವು ಥಿಯೇಟರ್ಗೆ ಬಂದ್ಮೇಲೆ ಇವರುಗಳ ರೂಪ ನೋಡಿದ್ಮೇಲೆ ಗೊತ್ತಾಗುತ್ತೆ.
ಆಗ್ಲಿ. ಅಲ್ಟಿಮೇಟ್ಲಿ ಪ್ರತಿಯೊಬ್ಬರಿಗೂ ಫಸ್ಟ್ ಅಂತ ಅನ್ನೋದು ಇದ್ದೇ ಇರುತ್ತೆ, ಯಾವುದೇ ಫೀಲ್ಡ್ ಇರ್ಬೋದು. ಸೊ ಆ ಥರ ಈಗ ಸದ್ಯಕ್ಕೆ ನಮಗೆ, ಸೊ ನಮ್ಗೊಂದು ಚಾನ್ಸ್ ಕೊಡಿ, ಒಂದ್ಸರಿ ನೋಡಿ ನಮ್ಮ ಆಕ್ಟಿಂಗ್ ಇರ್ಬೋದು ಅಥವಾ ನಮ್ಮ ಡೈರೆಕ್ಟರ್ ಏನು ಸ್ಟೋರಿ ಮಾಡಿದ್ದಾರೆ, ಏನು ಕಂಟೆಂಟ್ ಕೊಟ್ಟಿದ್ದಾರೆ ಅಂತ. ಸೊ ಇಷ್ಟ ಆದ್ರೆ ಗೆಲ್ಸಿ ಅಂತ ಕೇಳ್ತೀವಿ, ಹರಸಿ ಅಂತ ಕೇಳ್ಕೊತೀವಿ.
ಸರ್, ನೀವು ಜನಕ್ಕೆ ಏನಕ್ಕೆ ಇಷ್ಟ?
ಇದೇ 31ನೇ ತಾರೀಕು ನಮ್ಮ ಕಾಲೋನಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ತಾವೆಲ್ಲರೂ ದಯವಿಟ್ಟು ಕಾಲೋನಿಗೆ ಬನ್ನಿ, ನಾವು ನಿಮ್ಮನ್ನ ನೋಡ್ತೀವಿ, ನೀವು ನಮ್ಮನ್ನ ನೋಡಿ.
ಸರ್,
ಹೇಳಿದ್ರಿ ನೀವು,
Yes sir.
Begur colony ನಿಮ್ ಕನ್ಸು ನನ್ಸಾಗ್ತದೆ ಜಾನ್ ಜನಕ್ಕೆ ಏನ್
ಹೇಳ್ಬೇಕು.
ಜೋರಾಗೆ ಹೇಳ್ತೀನಿ ಸರ್, ಕೇಳಿಸ್ಕೊಳ್ಳಿ. ನೀವು ಹೇಳಿದ್ರಿ ಏನೇನು ವೇಸ್ಟ್ ಇರೋದನ್ನೆಲ್ಲ ಕಟ್ ಮಾಡ್ಬಿಟ್ಟಿದ್ದೀರಿ, ಕ್ಯಾರವನ್ನ ಕಟ್ ಮಾಡಿದ್ದೀರಿ. ಓಕೆ, ಅದು ಬಂದು ಏನಂತಂದ್ರೆ ಸೆಕೆಂಡ್ರಿ ಸಿನಿಮಾ ಶೂಟಿಂಗ್. ಆ ಥರ ನೀವು ಇವಾಗ ಸಿನಿಮಾಗೆ ಸಂಬಂಧಪಟ್ಟಂಗೆ ಒಂದಷ್ಟು ಇಕ್ವಿಪ್ಮೆಂಟ್ಸ್ಗಳನ್ನ ಬಳಸ್ತೀವಿ ಸಿನಿಮಾಗಳಲ್ಲಿ, ಶೂಟಿಂಗ್ ಬಳಸ್ತೀವಿ. ಪೋಸ್ಟ್ ಪ್ರೊಡಕ್ಷನ್ಗಳಿಗೆ ಹೋದಾಗ ಒಂದು ಸಾಂಗ್ ಆಡೋದಕ್ಕಾಗಲಿ ನೀವೇನಂದ್ರೆ ಶಂಕರ್ ಮಹಾದೇವ್ ಅವ್ರನ್ನ ಅಪ್ರೋಚ್ ಮಾಡಿ ಹಾಡ್ಸಿದ್ದೀರಿ, ತುಂಬ ಚೆನ್ನಾಗಿದೆ ಹಾಡು, ಅದ್ರ ಬಗ್ಗೆ ಧ್ರುವಣ್ಣನೂ ಚೆನ್ನಾಗಿ ಹೇಳಿದ್ದಾರೆ. ನೀವು ಆ ಥರದ್ದು ಏನಾದ್ರು ಕಾಂಪ್ರಮೈಸ್ ಆದ್ರ ಶೂಟಿಂಗ್?
ಸರ್, ಕಾಂಪ್ರಮೈಸ್ ಅನ್ನೋದು ಹಂಗೇಳಕ್ ಬರೋದೇ ಇಲ್ಲ. Because ನೋಡಿ, ನಮಗೆ ಪರ್ದೆ ಮೇಲೆ ನಾನು ಯಾವುದೇ ರೀತಿ ನಾನು ಬಡವ ಅಂತ ತೋರಿಸಿಲ್ಲ ಸರ್. ನಾನು ಭಾಳ ದೊಡ್ಡ ಶ್ರೀಮಂತ ಪರ್ದೆ ಮೇಲೆ. ಸೊ ಆ ಪರ್ದೆಗೆ ಏನೇನು ಕೊಡಬೇಕೋ ಎಲ್ಲ ನ್ಯಾಯ ಕೊಟ್ಟಿದ್ದೀನಿ ಸರ್. ಅದಕ್ಕೆ ಶಂಕರ್ ಮಹಾದೇವನ್ ಅವ್ರ ಕೈಲಿ ಆಡ್ಸಿದ್ದೀನಿ, ಆಂಟೋನಿ ದಾಸ್ ಅವ್ರ ಕೈಲಿ ಆಡ್ಸಿದ್ದೀನಿ, ವಿಜಯ್ ಪ್ರಕಾಶ್ ಅವ್ರ ಕೈಲಿ ಆಡ್ಸಿದ್ದೀನಿ, ಶ್ರೀಲಕ್ಷ್ಮಿ ಬೆಳ್ಮಣ್ಣು ಅವ್ರ ಕೈಲಿ ಆಡ್ಸಿದ್ದೀನಿ, ನಿಹಾಲ್ ಕೈಲಿ ಆಡ್ಸಿದ್ದೀನಿ, ಆರ್ ಬಿಜ್ಜು, MC Bijju ಅವ್ರು ಆಡಿದ್ದಾರೆ. ಸೊ ಇಷ್ಟು ದೊಡ್ಡ ಸಿಂಗರ್ಸ್ ಕ್ರೂ ಬಂದು ನಿಮಗೆ ಸಣ್ಣದಾಗಿ ಏನು ಕಾಣಿಸಲ್ವಲ್ಲ, ಒಬ್ಬ ಸ್ಟಾರ್ ಹೀರೋಗೆ ಏನು ಕೊಡಬೇಕು ಅಷ್ಟು ಎಲಿಮೆಂಟ್ಸ್ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ನನ್ನ ತಮ್ಮ DOP, ಪ್ರೌಡಾಗಿ ಹೇಳ್ಕೋಬೇಕು ನಾನು ಅವನ ಬಗ್ಗೆ. Because Hoysala ಅಂತ ಸಿನಿಮಾ ಮಾಡಿದ್ದಾನೆ, ಜಮಾಲಿಗುಡ್ಡ ಅಂತ ಒಂದು ಸಿನಿಮಾ ಮಾಡಿದ್ದಾನೆ, ಇವತ್ತು ನಾಗಾರ್ಜುನ ಅವ್ರ ಸಿನಿಮಾದಲ್ಲಿ ಹೈದರಾಬಾದಲ್ಲಿ ಇದ್ದಾನೆ.
ಕಾರ್ತಿಕ್.
ಸೊ ಇಷ್ಟು ದೊಡ್ಡ ಸ್ಕೇಲಲ್ಲಿ ಕೆಲಸ ಮಾಡ್ದಂಥವನು ಬಂದು ನನ್ನ ಜೊತೆ ಇಷ್ಟು ಕಾಮನ್ ಆಗಿ ಇಷ್ಟು ಆರಾಮಾಗಿ ಮಾಡಕ್ ಸಾಧ್ಯ ಇಲ್ಲ.
ಹೆಸರು.
ಅದೊಂದು ಪ್ರೀತಿ ಇದ್ರೆ ಮಾತ್ರ ಬಂದು ಮಾಡ್ತಾನೆ. ಸೊ ಅವನ ಹೆಸರು ಕಾರ್ತಿಕ್ ಅಂತೇಳಿ. ಅವನು ಬಹಳ ಚಿಕ್ಕ ವಯಸ್ಸಿನಿಂದ ಜೊತೆಲೇ ಬಂದು ಬೆಳೆದು ನನ್ನ ಜೊತೆ ಮಾಡಿದ್ದು. ಸೊ ಆ ರಿಚ್ನೆಸ್ ಅಂದ್ರೆ ಈಗ ನಿಮ್ಗೆ KGF ಆಗಿರ್ಬೋದು, ನಮ್ಮ ದೊಡ್ಡ ದೊಡ್ಡ ಸ್ಟಾರ್ ನಟರು ಯಾವ ಕ್ಯಾಮ್ರಾ ಬಳಸಿದಾರೋ ಅದೇ ಕ್ಯಾಮ್ರಾ ನಾನು ಬಳಸಿದ್ದೀನಿ ಸರ್. ಅದೇ ರೀತಿ ಟೆಕ್ನಿಕಲ್ ವರ್ಕ್ ನಾವು ಮಾಡಿದ್ದೀವಿ. ಅದೇ ರೀತಿ ರೈಟರ್ಸು ಭರ್ಜರಿ ಭರ್ಜರಿ ಚೇತನ್ ಅವರು ಬರ್ದಿದ್ದಾರೆ ಲಿರಿಕ್ಸು, ಆಮೇಲೆ ನಾಗೇಂದ್ರ ಪ್ರಸಾದ್ ಅವರು ಬರ್ದಿದ್ದಾರೆ, ಗೌಸ್ಪೀರ್ ಅವ್ರು ಬರ್ದಿದ್ದಾರೆ, ಆಮೇಲೆ ಪ್ರಮೋದ್ ಮರವಂತೆ 2 ಸಾಂಗ್ ಬರ್ಕೊಟ್ಟಿದ್ದಾರೆ. ಸೊ ನನ್ನ ಕೈಲಿ ಅಷ್ಟು ಕೊಡೋಕ್ಕಾಗಲ್ಲ ಅಣ್ಣ, ಒಂದು ಇಷ್ಟು ಕೊಡ್ತೀನಿ ಅಣ್ಣ, ನಿಂತ್ಕೊಳ್ಳಿ ನನ್ನ ಜೊತೆ ಅಂದಾಗ ಎಲ್ಲರೂ ಬೆನ್ ತಟ್ಟಿದ್ದಾರೆ. ಸೊ ಹಂಗಾಗಿ ಕ್ವಾಲಿಟಿ ವೈಸಲ್ಲಿ ನೀವು ಖಂಡಿತವಾಗಿಯೂ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ, ಆಗೋದು ಇಲ್ಲ ಸರ್.
ಇದೆ ಇದೆ ಈ ಕ್ಲಾರಿಟಿನೇ ಆಕ್ಚುಲಿ ಬೇಕಾಗಿದ್ದು ಆಡಿಯನ್ಸ್ಗೆ. ಯಾಕಂದ್ರೆ ನಾವು ವೇಸ್ಟ್ ಏನು ಮಾಡಿಲ್ಲ ಮಾಡಿಲ್ಲ ಅಂದಾಗ ಸಿನಿಮಾದಲ್ಲಿ ಏನಿಲ್ಲ ಅಂತ ಅನ್ಕೊಂಡ್ಬಿಡ್ತಾರೆ. ಇವಾಗ ನೀವು ಇಷ್ಟು ಟೆಕ್ನಿಷಿಯನ್ಸ್ಗಳು ಇವನ್ನೆಲ್ಲ ನೀವು ಹೇಳಿದಾಗ ನಮ್ಗೆ ಖುಷಿ ಆಗುತ್ತೆ. ಮತ್ತೆ ಹಿಂದೆಲ್ಲ ಏನಂತಂದ್ರೆ ಈ ಕ್ಯಾರವನ್ಗಳು ಇರ್ಲಿಲ್ಲ ಅನ್ನೋರು ಹೊರಗಡೆನೇ ಕುತ್ಕೊಳ್ತಾ ಇದ್ರು. ಈಗಲೂ ಕೂಡ ರಜನಿಕಾಂತ್ ಅವ್ರು ಒಂದ್ಸರಿ ಶಾರ್ಟಿಗೆ ಬಂದ್ರೆ ಹೊರಗೆ ಏನಂದ್ರೆ ಬೇಕಿದ್ದಾಗ ಮಾತ್ರ ಹೋಗ್ತಾರೆ ಕ್ಯಾರವನ್ಗೆ ಅಂತ. ನೀವು ಒಂದು ಫುಲ್ ಒಂದು ಫ್ಯಾಮಿಲಿ ತರ ಶೂಟ್ ಮಾಡಿದೀರಿ ಅಂತ ಕೇಳ್ಪಟ್ಟೆ. ಮತ್ತೆ ನಮ್ಮ ತೆಲುಗು ಆಕ್ಟರ್ ಬಂದಾಗ್ಲೂ ಕೂಡ ಅವರು ಕೂಡ ಕ್ಯಾರವನ್ಗೆ ಹೋಗದೆ ನಿಮ್ ಜೊತೆ ಸೇರ್ಕೊಂಡ್ರು ಅಂದ್ರೆ ಅನ್ನೋದು ಕೇಳ್ಪಟ್ಟೆ.
ಹೌದು
ಅದು ಖುಷಿ ಆಯ್ತು ನನ್ಗೆ.
ಹೌದು
ನೋಡಿ, ನಾವು ಅನ್ವಾಂಟೆಡ್ ಅನ್ನೋದು ಇದನ್ನೇ ಅಲ್ವಾ ಸರ್?
ಹೌದು.
ಹೌದು sir,
ಅದಕ್ಕೆ ನಾನು ನಿಮ್ಗೆ ಹ್ಯಾಟ್ಸಪ್ ಹೇಳ್ತೀನಿ. ನಿಮ್ಮ Cinema success ಆಗ್ಲಿ.
Thank you sir.
thank you thank you thank you sir.
ಆ ಕ್ವಶನ್ ಕೇಳಿದ್ದಕ್ಕೆ thank you sir ನಿಮ್ಗೆ.
ಏನ್ ಗೊತ್ತಾ, ಇಲ್ಲಿ ಇನ್ನೊಂದು ಹೊಸಬ್ರು ಬಹುತೇಕ ಇರೋದ್ರಿಂದ ಏನಾಗಿದೆ ಅಂದ್ರೆ, ನಾನು ಸ್ಕ್ರಿಪ್ಟೇ ಕೊಟ್ಟಿಲ್ಲ ಸರ್ ಯಾರಿಗೂ. ನನ್ನ ಸ್ಕ್ರಿಪ್ಟನ್ನ ನಾನು ಒಂದು ದಿನ ಕೈಯಲ್ಲಿ ಇಟ್ಕೊಂಡು ಸ್ಕ್ರಿಪ್ಟು ಇವ್ರಿಗೆ ಯಾರಿಗೂ ನಾನು ತೋರ್ಸೇ ಇಲ್ಲ. ಏನಕ್ಕೆ ಅಂದ್ರೆ ಗಾಬರಿ ಪಟ್ಬಿಡ್ತಾರೆ ಅಂತ. ಇಷ್ಟು ಸುಧಾ ಡೈಲಾಗ್ ಅಂದಿದ್ದೆ, 4 ಲೈನ್ ನೋಡಿದ್ದೆ, ಬಬ್ಬ ಅಂದ್ಬಿಡ್ತಾರೆ. ಆಮೇಲೆ ನನಗೆ ಗೊತ್ತು, ಅಣ್ಣ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಗೊತ್ತಾಯ್ತು ನನಗೆ ಹೆಂಗ್ ಹೆಂಗಾಗಿತ್ತಂತ.
ನನಗೆ 10 ನಿಮಿಷ ಸಿಂಗಲ್ ಟೇಕ್ ತೆಗೆದ್ಬಿಟ್ಟಿದ್ದಾರೆ ಸರ್ ನನಗೆ
ವಿಶೇಷತೆ ಇದೆ ಇದರಲ್ಲಿ, 2 ಸಿಂಗಲ್ ಟೇಕ್ ಮಾಡಿದೀವಿ ನಾವು, 10 ನಿಮಿಷ ಒಂದೇ ಟೇಕ್ ಮಾಡಿದೀವಿ. ಅದಕ್ಕೆ ಎಷ್ಟು ವರ್ಕ್ ಮಾಡಿದಾರೆ ಅಂದ್ರೆ ಹ್ಯೂಜ್ ಕ್ರೌಡ್ ಅದು.
3 ದಿವಸ.
ಒಂದು ಸಿಂಗಲ್ ಟೇಕ್ನ ನಾವು 10 ನಿಮಿಷ ಸಿಂಗಲ್ ಟೇಕ್ ನಿಲ್ಸೋದಂದ್ರೆ ಒಬ್ಬ ಹೊಸಬ್ರು, ಅದು ಕಲಾವಿದ್ರ ತಮಾಷೆ ಅಲ್ಲ. ಸೊ ಆ 10 ನಿಮಿಷದ ಟೇಕ್ನ ಕೂಡ ಮಾಡಿದ್ದಾರೆ ಎಲ್ಲ. Because ನೀವು ಆಕ್ಷನ್ ಅಂತಂದ್ರೆ ಇನ್ನು 10 ನಿಮಿಷ ಆದ್ಮೇಲೆ ಕಟ್ಟೋದು, ಅಲ್ಲಿವರೆಗೂ ನೀವು ಟ್ರಾವೆಲ್ ಮಾಡಬೇಕು ಅಂತಂದ್ರೆ ನಾನು ಕ್ಯಾಮ್ರಾನೇ ಇವ್ರಿಗೆಲ್ಲರಿಗೂ ಫ್ರೆಂಡ್ ಮಾಡ್ಬಿಟ್ಟಿದ್ದೆ. ಸ್ಕ್ರಿಪ್ಟ್ನ ಅವ್ರ ಕೈಲಿ ಕೊಟ್ಟೇ ಇರಲಿಲ್ಲ, ಸ್ಕ್ರಿಪ್ಟ್ ತೋರ್ಸೇ ಇಲ್ಲ. ನಾನು ಒಬ್ಬ ಸಣ್ಣ ಪುಟ್ಟ ಕಲಾವಿದ ಆಗಿರೋದ್ರಿಂದ ಅಲ್ಲಿ ನಿಂತ್ಕೊಂಡು ನಾನು ಆಕ್ಷನ್ ಮಾಡಿ ಹಿಂಗೆ ಬರಬೇಕು, ಇದೇ ರೀತಿ ಇರಬೇಕು ಅಂತೇಳಿ ನಾನು ಮಾಡಿ ತೋರಿಸ್ಬಿಟ್ಟು ಬಂದ್ಬಿಡ್ತಾ ಇದ್ದೆ. ಸೊ ಈ ಒಂದು ಕೊಲಾಬ್ರೇಷನ್ನು ಮತ್ತೆ ನನ್ನ ತಮ್ಮನ ಒಂದು ಐ ಕಾಂಟ್ಯಾಕ್ಟ್, ನನ್ನ ಕಣ್ಣಲ್ಲಿ ನೋಡಿದ್ದು ಅವ್ನು ಫ್ರೇಮಲ್ಲಿ ಇರ್ತಾ ಇದ್ದ. ಸೊ ನಮ್ಮ ಜೆಲ್ ಹಂಗೆ ಹೋಗ್ತಾ ಇತ್ತು ಟೆಕ್ನಿಕಲಿ. ಸೊ ಬೇಜಾರಾಗ್ತಿದೆ ಸರ್
ಇಲ್ಲ, ನಿಜಾನೇ ಹೇಳಿದ್ದು. ಫಸ್ಟ್
ಟೆಕ್ನಿಕಲಿ ಅದು ಹಂಗಿರೋದ್ರಿಂದ ತುಂಬಾ ಚೆನ್ನಾಗಿ ವರ್ಕೌಟ್ ಆಯ್ತು. ಸೊ ಅದು ಪರದೆ ಮೇಲೆ 31ಕ್ಕೆ ಬರ್ತಾ ಇದೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ಕೆಲಸ ಮಾಡದೆ ನಾನು ಯಾವತ್ತೂ ಸುಮ್ಮನೆ ಕರಿಬಾರ್ದು ಜನರನ್ನ. ಅದು ನಮಗೂ ಕೂಡ ಕರೆಕ್ಟ್ ಅನ್ಸಲ್ಲ. ಒಂದಷ್ಟು ಜನ ಒಂದು ಕುಟುಂಬ ತರನೇ ನಮಗೆ ಎಲ್ಲರೂ, ಚಲಪತಿ ಅಣ್ಣವರಾಗಿರ್ಬೋದು, ಇಲ್ಲಿ ಜನಗಳಾಗಿರ್ಬೋದು, ಎಲ್ಲರೂ ಸೇರಿ ನಾವೊಂದು ಸಂತೋಷದಿಂದ ಕೆಲಸ ಮಾಡಿರುವಂಥದ್ದು 31ಕ್ಕೆ ಬರ್ತಾ ಇದೆ. ತಾವೆಲ್ಲ ಬನ್ನಿ, ಪೈಸಾ ವಸೂಲಾಗುವಂಥ ಪಕ್ಕಾ ಲೋಕಲ್ ನಾಟಿ ಪೀಸ್ ಸಿನಿಮಾ ಇದು.
ಒಂದೇ ಒಂದು ಆ್ಯಡ್ ಮಾಡ್ಬಿಡ್ತೀನಿ. ಸೊ ಅವ್ರೇನು ಹೇಳಿದ್ರು ಮಾಡಿ ತೋರಿಸಿದೆ ಅಂತ, ಅದು ಸತ್ಯ. ಫಸ್ಟ್ ಬಿಗಿನಿಂಗ್ ಇದ್ದಾಗ ಕ್ಯಾಮ್ರಾ ಫೇಸ್ ಮಾಡಿದ್ದೀನಿ ನಾನು ಇದಕ್ಕೆ ಮುಂಚೆ ಕೂಡ. ನಾನು basically sports commentator, Star Sports ಅಲ್ಲಿ ಇದ್ದೀನಿ, ಪ್ರೋ ಕಬಡ್ಡಿಯಲ್ಲಿ ಕಮೆಂಟ್ರಿ ಮಾಡ್ತೀನಿ. ಹಾಗಾಗಿ ಕ್ಯಾಮ್ರಾ ಗೊತ್ತಿತ್ತು, ಶೋಸ್ ಎಲ್ಲ ಮಾಡ್ತಿದ್ದೆ. ಬಟ್ ಆಕ್ಷನ್ ಅಂದಾಗ ಸ್ವಲ್ಪ ಆಕ್ಟಿಂಗ್ ವಿಚಾರದಲ್ಲಿ ಖಂಡಿತವಾಗ್ಲೂ ಎಕ್ಸ್ಪೀರಿಯನ್ಸ್ ಇರಲಿಲ್ಲ. ಸೊ ಅವ್ರ ಎಕ್ಸ್ಪ್ರೆಷನ್ಸ್ ಹೇಳುವಾಗ ಎಕ್ಸಾಕ್ಟ್ ಬರ್ತಾ ಇರಲಿಲ್ಲ. ಸೊ ನಾನೇ ಕೇಳಿದ್ದೆ, ನೀವು ಒಂದ್ಸರಿ ಮಾಡಿ ತೋರಿಸ್ಬಿಟ್ರೆ ನಾನು ನೋಡ್ಕೊಂಡು ಮಾಡ್ತೀನಿ ಅಂತ. ಸೊ ಅದು ನೋಡ್ತಾ ನೋಡ್ತಾ ಸ್ವಲ್ಪ ಅಭ್ಯಾಸ ಆಯ್ತು ಆಮೇಲೆ. ಸೊ ಅವ್ರು ಮಾಡಿ ತೋರಿಸಿದ್ದೇ ನಾವು ಮಾಡಿದ್ದೀವಿ ಬಹಳಷ್ಟು ಜನ ಈ ಸಿನಿಮಾದಲ್ಲಿ.
ಸರ್, ನಮ್ಮ ಮಾಧ್ಯಮ ಕಡೆಯಿಂದ ನಿಮಗೆ all the best sir, ಒಳ್ಳೇದಾಗಲಿ ನಿಮ್ಮ ಸಿನಿಮಾಗೆ.
Thank you sir, thank you so much sir.
Thank you sir.
Last ಒಂದು ಕಾಮಿಡಿ ಪಂಚಲ್ಲಿ ಮುಗಿಸ್ಕೊಳ್ಳಿ ಸರ್. ಸರ್, ನಿಮ್ಮ ಆಫೀಸಲ್ಲಿದೆ ಹೇಳಿ ಸರ್.
Comedy
ಪಕ್ಕದಲ್ಲಿ ಟೀ ಅಂಗಡಿ ಹಾಕೊಂಡು 1000 ಟೀ ಕುಡ್ಬೋದು ನೀವು. 1000 ಟೀ ಕುಡಿದ ಸರ್ದಾರ ನೀವು. ನಿಮ್ಮ ಕಾಲೋನಿ ಸಿನಿಮಾ ಸಕ್ಸಸ್ ಆಗಿ ಹೇಳ್ತೀನಿ ಸರ್. ಧನ್ಯವಾದಗಳು.
Thank you sir.
Thank you sir, thank you so much sir.
thank you so much ತಮಗೂ ಕೂಡ sir, thank you so much.